ನಿಮ್ಮ ಶಾಪ್ ಬಗ್ಗೆ ಒಂದ್ಸಲ ಎಲ್ಲ ಡೀಟೇಲ್ ಆಗಿ.
ಒಂದು ನಾವೇ Manufacturer madam.
Okay, ನೀವೇ Weavers ಆಗಿರ್ತೀರಾ?
60 ಲೂಮ್ಸ್ ಇದೆ. ಹೌದೌದು, ಒಂದೇ ಕಾಲದಿಂದ ನಮ್ಮ ತಾತನ ಕಾಲದಿಂದನೂ ನೇಕಾರ್ರೆ.
ಅದೇ ಕೈಮಗ್ಗದ ರೇಷ್ಮೆ ಸೀರೆಗಳ ಇದೆಲ್ಲ ಇಟ್ಟಿರೋದೆಲ್ಲ ಕೈಮಗ್ಗದ ಇಟ್ಟಿದ್ದೀರಾ?
ಹಾಂ ಹೌದು ಮೇಡಮ್, ಹೌದೌದು, ಇದೆಲ್ಲ ನಮ್ಮದೇ. ಹಾಂ, ಇದೆಲ್ಲ ಕೈ ಮಗ್ಗ.
ಇದು ಪವರ್ ಲೂಮ್ ಇದೆಯಾ ಸರ್?
ಹೌದು ಹೌದು ಮೇಡಮ್, 3-4 ಯೂನಿಟ್ ಇದೆ ನಮ್ಮದು. ಇದು ಕಾಂಟ್ರಾಸ್ಟ್ ಬರುತ್ತೆ. ಇದು ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ. ಚಾಕ್ಲೇಟ್ಗೆ ನಿಮಗೆ ಡಾರ್ಕ್ ಗ್ರೀನು. ಯಾವ ಥರ ಇದೆ ಕಲೆಕ್ಷನ್
ಸರ್ ಮಗ್ಗ ಎಲ್ಲಿ ಬರುತ್ತೆ ನಿಮ್ದು?
ಮೇಡಮ್? ಶಾಪ್ ಇದೆ ನಮ್ದು, ಆಪೋಸಿಟ್ ನಮ್ದು ಫ್ಯಾಕ್ಟ್ರಿ ಇದೆ.
ಓ,
ಹಾ ಬನ್ನಿ ಮೇಡಮ್, ತೋರಿಸ್ತೀನಿ. ಇದೇ ಫ್ಯಾಕ್ಟ್ರಿ.
ಚೌಡೇಶ್ವರಿ ನೇಕಾರಿಂದ ಇದು ನಿಮ್ದು ಫ್ಯಾಕ್ಟ್ರಿ?
ಹಾ ಹೌದು, ಹಾ ಹೌದು ಮೇಡಮ್, ಇದು ನಮ್ದೇ ಫ್ಯಾಕ್ಟ್ರಿ, ಎಲ್ಲ ಓನ್ ಫ್ಯಾಕ್ಟ್ರಿ ಇದೆ.
ಇಲ್ಲೂ ಸೌಂಡ್ ಬರ್ತಾ ಇದೆ. ಓ ಓಕೆ, ನೋಡೋಣ ಒಳಗ ಹಾಗಾದ್ರೆ.
ಹಾ ಬನ್ನಿ ಮೇಡಮ್.
ಇಲ್ಲೆಲ್ಲ ಫುಲ್ಲು ಮಗ್ಗನೇ ಇದೆ ಸರ್.
ಹಾ ಹೌದು ಮೇಡಮ್, ಎಲ್ಲ ಫುಲ್ಲು ಮಗ್ಗ.
ಇದು ಪವರ್ ಲೂಮ ಅಥವಾ ಇದು ಹ್ಯಾಂಡ್ ಲೂಮ್ ಬರುತ್ತೆ? ಅಂದ್ರೆ ಈ ಸೆಕ್ಷನ್ ಬಂದು ಪವರ್ ಲೂಮ್, ಕೈ ಮಗ್ಗದ್ದು ಪಕ್ಕದಲ್ಲಿದೆ.
ಇದೆಲ್ಲ ಪವರ್ ಲೂಮ್ ಸೆಕ್ಷನ್ ಮೇಡಮ್ ಇದೆಲ್ಲ. ಹೌದು, ಬೇರೆ ಕಡೆ ಕೈಮಗ್ಗದ್ದು ಓಡ್ತಾ ಇದೆ. ಹೌದು.
ಓಕೆ ಸರಿ, ಹಾಗಾದ್ರೆ ಎಷ್ಟು ಲೂಮ್ಸ್ ಇದೆ ಸರ್ ನಿಮ್ದು?
ಹಾ ಬನ್ನಿ, ಎಲ್ಲ ಒಂದು 60 ಲೂಮ್ಸ್ ಇದೆ ಮೇಡಮ್. ಎಲ್ಲ ವೀಕ್ಲಿ ಒಂದು 500 ಸ್ಯಾರೀಸ್ ಪ್ರೊಡಕ್ಷನ್ ಬರುತ್ತೆ.
ಸರ್ ಅಲ್ಲ, ವೀಕ್ಲಿ 500 ಸ್ಯಾರಿ.
ಹೌದು ಹೌದು.
ಓಕೆ, ಎಲ್ಲೋಗೋಣ ಫಸ್ಟು?
ಹಾ ಬನ್ನಿ ಮೇಡಮ್.
ಓಕೆ, ಇದು ಇನ್ನೊಂದು ಸರ್.
ಹಾ ಇದು ಎರಡನೇ ಫ್ಯಾಕ್ಟ್ರಿ ಮೇಡಮ್, ಬನ್ನಿ.
ಓಕೆ ಸರ್, ಅದು ಬಂದ್ಬಿಟ್ಟು
ಹಾ ಮೇಡಮ್, ಇದು ಆಫೀಸ್ ಬಂದು ಸ್ಯಾರೀಸ್ ಎಲ್ಲ ಇಲ್ಲೇ ಇರುತ್ತೆ.
ಆಫೀಸ್.
ಮ್ಯಾನುಫ್ಯಾಕ್ಚರಿಂಗ್ ಆದ್ಮೇಲೆ ನಾವು ರೆಡಿ ಮಾಡಿ Bangalore ಕಳಿಸ್ತೀವಿ.
ಏನ್ ಮಾಡ್ತಿರೋದು ಇದು? ಎಲ್ಲ ಥ್ರೆಡ್ ಕಟಿಂಗು.
ಹಾ ಥ್ರೆಡ್ ಕಟಿಂಗ್ ಮೇಡಮ್, ಎಲ್ಲ ಮಿಷಿನ್ ಎಲ್ಲ ಮಾಡ್ತೀವಿ ಇವಾಗ.
ಹಾಂ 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 ಹಾಂ
ಮುಂಚೆ ಹ್ಯಾಂಡ್ ವರ್ಕ್ ಮಾಡ್ತಾ ಇದ್ವಿ, ಇವಾಗೆಲ್ಲ ಮಿಷಿನ್ ಬಂದಿದೆ, ಅದರಲ್ಲೇ ಕೆಲಸ ಸ್ಪೀಡ್ ಆಗಿ ಆಗುತ್ತೆ.
ಹ್ಞೂ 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 ಓಕೆ. ಓ
ಯಾರ್ನ್ಸ್ ಎಲ್ಲ ಇಲ್ಲೇ ಇಟ್ಕೋತೀವಿ ನಾವು. ಕಲರ್ ಯಾವ್ದು ಬೇಕೋ ಅದಕ್ಕೆ ಕಲರ್ಸ್ ಕೊಟ್ಟು ನಾವು ಸ್ಟಾಕ್. ನಿನ್ನೆ ಪ್ರೊಡಕ್ಷನ್ ಖಾಲಿ ಆಯ್ತು, ಇವಾಗೆಲ್ಲ ಸ್ಟಾಕ್ ಆಗ್ತಾ ಇದೆ. ನೆಕ್ಸ್ಟ್ ವೀಕ್ ಫುಲ್ ಸ್ಟಾಕ್ ಇರುತ್ತೆ.
ಹ್ಞೂ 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 ಒನ್ ವೀಕಿಗೆ ಫುಲ್ ಒನ್ ಸ್ಟಾಕ್ ರೆಡಿ ಆಗುತ್ತೆ.
ಹಾ ಹೌದು ಹೌದು ಮೇಡಮ್.
ಓಕೆ,
ನೋಡಿ ತುಂಬಾ ಕಲರ್ಸ್ ತುಂಬಾ ತುಂಬಾ ಚೆನ್ನಾಗಿದೆ ಕಲರ್ಸ್.
ಎಷ್ಟು ಚೆನ್ನಾಗಿದೆ ನೋಡಿ ಇದು ಕಲರ್ ಎಲ್ಲ. ಹೌದು ಸರ್, ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ,
ಹೌದು ಹೌದು ಮೇಡಮ್, ಎಲ್ಲ ಇವಾಗ ಟ್ರೆಂಡಿಂಗ್ ಕಲರ್ಸ್, ಟ್ರೆಂಡಿಂಗ್ ಡಿಸೈನ್ಸ್.
ಬ್ಯೂಟಿಫುಲ್ ಆಗಿದೆ ಸರ್.
ಹೌದು ಮೇಡಮ್.
ಇದೆಲ್ಲ ಹ್ಯಾಂಡ್ಲೂಮ್.
ಇಲ್ಲ ಪವರ್ ಲೂಮ್ ಮ್ಯಾಮ್ ಇದು.
ಓ, ಇದೆ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಬ್ಯೂಟಿಫುಲ್ ಕಲರು.
ಹೌದು ಹೌದು. ಇನ್ನು ಹ್ಯಾಂಡ್ಲೂಮ್ ಎಲ್ಲ ಬೇರೆ ಯೂನಿಟ್ ಇದೆ.
ವಾವ್, ನೈಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹಾ ಮೇಡಮ್. ಹಾ ಇದೆಲ್ಲ ತುಂಬಾ ಕಲೆಕ್ಷನ್ಸ್ ಚೆನ್ನಾಗಿದೆ ಮೇಡಮ್ ಇದೆಲ್ಲ.
ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇದೆ.
ಮಾಡ್ತಿದ್ರಿ ಅಂದ್ರೆ ನೀವು ಕಸ್ಟಮೈಸೇಷನ್ ಕೊಟ್ಟಿದ್ರಿ ಅಂತ ಹೇಳ್ತಾ ಇದ್ರಿ.
ಹೌದು ಹೌದು, ನಾವು ಆರ್ಡ್ರ್ ಕೊಟ್ಟಿದ್ವಿ, ಅದೇ ಥರ ಸೀರೆ ಎಲ್ಲ ತೊಗೊಂಬಂದ್ವಿ.
ಓ ಓಕೆ, ಯಾವ ಸೀರೆ ಕೊಟ್ಟಿದ್ರು ನೋಡ್ಬೋದಾ ಸರ್?
ಹಾಂ ನೋಡಿ ಮೇಡಮ್, ಇದು ದೊಡ್ಡ ಸೀರೆ ಕೊಟ್ಟಿದ್ದಾರೆ.
ಓಕೆ,
ಯಾವ ಥರ ಇದೆ, ಮದುವೆಗೆ ಬೇಕು ಅಂತ ಹೇಳಿದ್ರು.
ಇದು ದೊಡ್ಡ ಸೀರೆ ಮದುವೆ ಕೊಡೋದು ಮೇಡಮ್.
ಇದನ್ನ ಕಸ್ಟಮೈಸೇಷನ್ ಮಾಡಿದ್ದೀರಾ?
ಹೌದು ಹೌದು ಮೇಡಮ್,
ಹ್ಞೂ.
ಸೂಪರ್ ಸರ್. ಇದೆಲ್ಲ ಪ್ಯೂರ್ ಜರಿ.
ಪ್ಯೂರ್ ಜರಿ ಮೇಡಮ್, ಎಲ್ಲ ಪ್ಯೂರ್ ಜರಿ ವಿತ್ ಹ್ಯಾಂಡ್ಲೂಮು. ಹಾಂ ಹೌದು ಮೇಡಮ್, ಎಲ್ಲ ಕಸ್ಟಮೈಸ್ ಮಾಡಿ ನಮ್ಗೆ ಇದೇ ಥರ ಬೇಕು ಅಂತ ಹೇಳಿದ್ದಾರೆ.
ಇದೆಲ್ಲ ಕಸ್ಟಮೈಸೇಷನ್ ಆಗಿರೋದು.
ಅವ್ರು ಯಾವ ಥರ ಹೇಳಿದಾರೋ ಅದೇ ಥರನೇ ಮಾಡ್ಕೊಟ್ಟಿದ್ದೀವಿ.
ದೊಡ್ಡ ಸೀರೆ.
ಹೌದು ಹೌದು, ಪಿಂಕ್ ಬ್ಲೌಸೇ ಬೇಕು, ಪಿಂಕ್ ಬಾರ್ಡ್ರೇ ಬೇಕು, ನನಗೆ ಗೋಲ್ಡ್ ಶೇಡು ಗೋಲ್ಡ್ ಟಚ್ಚೇ ಬೇಕು ಅಂತ ಹೇಳಿದ್ದಾರೆ.
ಓಕೆ
ಮೋಟಿವ್ಸ್ ಎಲ್ಲ ಸ್ಮಾಲ್ ವರ್ಕ್ ಬೇಕು ಅಂತ ಹೇಳಿದ್ರು.
ಓಕೆ.
ಎಲ್ಲ ಅದೇ ಥರನೇ ಅವ್ರು ಯಾವ ಥರ ಹೇಳಿದ್ರು ಅದೇ ಸಿಲ್ಕ್ ನೋಡಿ, ಕಲರ್ ರೇಂಜು ಈ ಥರ ಎಲ್ಲ ಮೇಡಮ್.
ಹಾಂ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ನಿಮ್ಗೆ ಒಂದು 3,000ದಿಂದ ಒಂದು 11,500 12,000ದವರೆಗೂ ಸಿಗುತ್ತೆ ಮೇಡಮ್. ಆರ್ ಬ್ಲೂಗೆ ಪ್ಯಾರೆಟ್ ಗ್ರೀನು ಕಾಂಬಿನೇಷನ್ನು, ಡಿಸೈನು ನಾವೇ ಮಾಡ್ತೀವಿ. ಯಾವ ಡಿಸೈನ್ ಕೊಟ್ಟರು ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಕ್ರೇಪ್ ಕಲೆಕ್ಷನ್ ಇದು ಕೂಡ ನಿಮ್ಮದೇ ವೀವಿಂಗ್ ಇರುತ್ತಾ?
ಹೌದು ಮೇಡಮ್. ಹಾಂ ಹೌದು ಮೇಡಮ್. ನೋಡಿ ಇಲ್ಲೆಲ್ಲ ರಾ ಸಿಲ್ಕ್ ನಮ್ಮ ಹತ್ರನೇ ಇದೆ ನೋಡಿ.
ಓಕೆ, ಇದು ಕ್ರೇಪ್ ಏನಿದು?
ಇದೆಲ್ಲ ನಾವು ವೀವಿಂಗ್ ಮಾಡಿರೋದು. ಹಾಂ, ಮೈಸೂರು ಸಿಲ್ಕ್ ಕ್ರೇಪ್ ನೋಡಿ, ಇದೇ ಸೇಮ್ ಬಾರ್ಡ್ರು ಇಲ್ಲೇ ಇದೆ.
ಓ, ಸೊ ರಾ ಮೆಟೀರಿಯಲ್ ಈ ತರ ಇರುತ್ತಾ?
ಹಾಂ ಹೌದು ಹೌದು.
ಓಕೆ, ಇದು 2D ಇಲ್ಲ.
ಹಾಂ ಇದು 2D madam.
So after polish ಆದ್ಮೇಲೆ ನಮಗೆ ಈ ರೀತಿ ಸಿಗುತ್ತಾ?
ಹಾಂ ಈ ಥರ ಬರುತ್ತೆ. ಹೌದು.
ಓಕೆ, ಅಂದ್ರೆ ಇದೆಲ್ಲ ನಿಮ್ಮದೇ ವೀವಿಂಗ್ ಇರುತ್ತೆ.
ಹಾಂ ಹೌದು ಮೇಡಮ್, ನಮ್ಮದೇ ಫ್ಯಾಕ್ಟ್ರಿಯಲ್ಲಿ.
ಕ್ರೇಪ್ ಕಲೆಕ್ಷನ್ ಅಲ್ವಾ ಸರ್ ಇದು?
ಹೌದು ಮೇಡಮ್.
ಸೂಪರ್. ಓಕೆ, ಹಾಗಾದ್ರೆ ಇದು ಪಾಲಿಶ್ ಆಗಿರೋದು ನೋಡೋಣ.
ಹಾಂ ಹಾಂ ನೋಡಿ
ಏನು ಪ್ರೈಸಿಂದ ಅವೈಲೇಬಲ್ ಇದೆ ನಿಮ್ಮ ಹತ್ರ ಹಾಗಾದ್ರೆ?
ಮೇಡಮ್, ಒಂದು 5,500ರಿಂದ ಒಂದು 18,000ವರೆಗೂ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇದು ಕಾಂಟ್ರಾಸ್ಟು ನೋಡಿ, ಬಟರ್ಫ್ಲೈ ಬರುತ್ತೆ ಡಿಸೈನು.
ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಲ್ಲ.
ಹಾಂ ಹೌದು ಮೇಡಮ್, ತುಂಬ ಚೆನ್ನಾಗಿದೆ ನೋಡಿ ಪಲ್ಲು ಎಲ್ಲ.
ಹ್ಞೂ ಹ್ಞೂ
ಹೌದು.
ಸೊ ಅವರು
ಹಾಂ ನಮ್ಮ ತಂದೆಯವ್ರು ಮೇಡಮ್, ಅವ್ರು ನಡೆಸ್ತಾ ಇದ್ರು.
ಅಂದ್ರೆ ಸರ್
ನಾನು ಓದಿದ ಮೇಲೆ ಬೇರೆ ಕಡೆ ಹೋಗೋದು ಬೇಡ ಕೆಲ್ಸಕ್ಕೆ, ಇಲ್ಲೇ ಮಾಡೋಣ.
ಹಾಂ ಹಾಂ ಹಾಂ
ಎಲ್ಲ ನಮ್ಮ ಹತ್ರ ಒಂದು 40 ಜನ ಕೆಲ್ಸದವ್ರು ಇದ್ದಾರೆ.
ಓಕೆ, ನಮಸ್ತೆ ಸರ್.
ನಾನು ನಮ್ಮ ತಮ್ಮ ಎಲ್ಲ ನಾವು ಫ್ಯಾಕ್ಟ್ರಿ ಎಲ್ಲ ನೋಡ್ಕೊಂತಾ ಇದ್ದೀವಿ.
ನಮಸ್ತೆ ಸರ್.
ಹಾಯ್ ನಮಸ್ತೆ, welcome back to Shrigandha vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ Bangalore ಲ್ಲಿ ಬರುವಂಥ ಶ್ರೀ ಚೌಡೇಶ್ವರಿ ಸಿಲ್ಕ್ಸ್ ಅವರ ಬ್ಯೂಟಿಫುಲ್ ಆಗಿರುವಂಥ Pure silk saree ಕಲೆಕ್ಷನ್ಸ್ ನೋಡೋಣ. ಸೊ ಈ Pure silk saree ಕಲೆಕ್ಷನ್ಸ್ ಏನು ನೋಡ್ತೀರಾ, ಎಲ್ಲ ಫ್ರಮ್ the direct Weavers ನೀವು ಈ ಕಲೆಕ್ಷನ್ಸ್ನ ನೋಡ್ತೀರಾ. ಸೊ I think ಇಂಟ್ರೋದಲ್ಲೇ ಎಲ್ಲ ಕ್ಲಿಪ್ಪನ್ನು ಆ್ಯಡ್ ಮಾಡಿರ್ತೀನಿ, ವಿಡಿಯೋದಲ್ಲೇ ನಿಮಗೆ ಇಂಟ್ರೋದಲ್ಲೇ ಗೊತ್ತಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇವರು ಲೊಕೇಟ್ ಆಗಿರೋದು ಬಂದ್ಬಿಟ್ಟು Bangalore ಸರ್ಜಾಪುರ್ ಮೇನ್ ರೋಡಲ್ಲಿ ಬರುವಂಥ ದೊಮ್ಮಸಂದ್ರದಲ್ಲಿ ಲೊಕೇಟ್ ಆಗಿರ್ತಾರೆ. ಸೊ ಏನು ಪರ್ಚೇಸ್ ಮಾಡ್ತೀರಾ, ಡೈರೆಕ್ಟ್ ಫ್ರಮ್ the Weavers ನೀವು ಇಲ್ಲಿ ಪರ್ಚೇಸ್ ಮಾಡ್ತೀರಾ. ಸೊ ಎನಿವೇ ಮೋರ್ ಇನ್ಫಾರ್ಮೇಷನ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ಬನ್ನಿ ಕಲೆಕ್ಷನ್ಸ್ ನೋಡ್ಕೊಬರೋಣ.
Sri Chowdeshwari silks, Dommasandra, ಹಾಂ ಸರ್ಜಾಪುರ ರೋಡ್, Bangalore.
Okay, locate ಆಗಿರೋದು ಹಾಂ Bangalore Sarjapura main ರೋಡಲ್ಲಿ ದೊಮ್ಮಸಂದ್ರದಲ್ಲಿ ಲೊಕೇಟ್ ಆಗಿರುತ್ತೆ.
ಹೌದು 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 ಮೇಡಮ್.
ಹೇಳಿ ಸರ್ ನಿಮ್ಮ ಶಾಪ್ ಬಗ್ಗೆ ಒಂದ್ಸಲ ಎಲ್ಲ ಡೀಟೇಲ್ ಆಗಿ.
ಒಂದು ನಾವೇ Manufacturer ಮೇಡಮ್.
ಓಕೆ, ನೀವೇ Weavers ಆಗಿರ್ತೀರಾ, ನೀವೇ ನೇಕಾರ ಆಗಿರ್ತೀರಾ.
60 ಲೂಮ್ಸ್ ಇದೆ. ಹೌದು ಹೌದು, 60 ಲೂಮ್ಸ್ ಇದೆ. ಹೌದು, ನಾವು ನಮ್ಮ ತಂದೆ ಕಾಲದಿಂದ ನಮ್ಮ ತಾತನ ಕಾಲದಿಂದನೂ ನೇಕಾರ್ರೆ.
ಯಾವಾಗಿಂದ ನೇಕಾರ ಆಗಿರ್ತೀರಾ? ಓಕೆ, ಇಲ್ಲಿ ದೊಮ್ಮಸಂದ್ರದಲ್ಲಿ ಲೊಕೇಟ್ ಆಗಿ ಎಷ್ಟು ವರ್ಷ ಆಯ್ತು?
ಹಾಂ ನಾವು ನಮ್ಮ ತಂದೆಯವ್ರು ಆಗಿ ಮೇಡಮ್ ಇಲ್ಲಿ 70 ಇಯರ್ಸ್ ಆಯ್ತು ಮೇಡಮ್.
ಹಾಂ ಹಾಂ ಹಾಂ, ಇಲ್ಲೇ ಇದ್ದೀರಾ?
70 ಇಯರ್ಸಿಂದನೂ ನಾವು ಇದೇ. ಹೌದು ಹೌದು ಮೇಡಮ್.
ಸೂಪರ್. ಓಕೆ, ಇದೆಲ್ಲ ನಿಮ್ಮದೇ ಕೈಮಗ್ಗದ ರೇಷ್ಮೆ ಸೀರೆಗಳ?
ಹಾಂ ಹೌದು ಮೇಡಮ್, ಹೌದು, ಕೈಮಗ್ಗದ ಮೇಡಮ್.
ಏನೇನು ನಿಮ್ದು ಕೈಮಗ್ಗನೂ ಇದೆ, ಪವರ್ ಲೂಮ್ ಇದೆಯಾ ಸರ್?
ಹೌದು ಹೌದು ಮೇಡಮ್, 3-4 ಯೂನಿಟ್ ಇದೆ ನಮ್ಮದು.
ಓಕೆ, ಇವನ್ ಅದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ಬಿಡೋಣ.
ಹಾಂ ಓಕೆ.
ಸೊ ಇದು ಈಗ ವೀವಿಂಗ್ ಅಂದ್ರೆ ಶಾಪ್ ಎದುರಿಗೆ ನಿಮ್ದು ಮಗ್ಗ ಇದೆ.
ಹೌದು ಹೌದು ಮೇಡಮ್.
ನಿಮ್ಮ ಹತ್ರ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್ ಗಿಫ್ಟಿಂಗ್ ಪರ್ಪಸ್ ಬಂದರೆ 300 ರೂಪಾಯಿಂದನೂ ಶುರು ಆಗುತ್ತೆ.
ಓ ಓಕೆ.
ಹೌದು, ನಿಮ್ಗೆ ಅದಕ್ಕಿಂತ ಸ್ವಲ್ಪ ಗಿಫ್ಟಿಂಗ್ ಸ್ವಲ್ಪ ಜಾಸ್ತಿ ಬೇರೆ ಬೇಕು ಅಂದರೆ ನಿಮ್ಗೆ 1,500 2,000 ಅದರಿಂದನೂ ಸಿಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಹ್ಯಾಂಡ್ಲೂಮು ಪವರ್ಲೂಮು, ಹ್ಯಾಂಡ್ಲೂಮು ಬಂದರೆ ಪ್ಯೂರಲ್ಲಿ ನಿಮಗೆ 4,500 5,000ದಿಂದ ಶುರು ಆಗುತ್ತೆ.
ಹ್ಮ್ ಓಕೆ, ಹ್ಯಾಂಡ್ಲೂಮಲ್ಲೂ ಇದೆ, ಪ್ಯೂರ್ ಸಿಲ್ಕು ಮತ್ತೆ semi silk, ಗಿಫ್ಟಿಂಗ್ ಸ್ಯಾರೀಸ್ ಕಲೆಕ್ಷನ್ಸ್ ಎಲ್ಲದು ವೆರೈಟಿ ಇದೆ ನಿಮ್ಮ ಹತ್ರ.
ಹಾಂ, ಪವರ್ಲೂಮಲ್ಲೂ ಸಿಗುತ್ತೆ, semi silk ಸಿಗುತ್ತೆ. ಹೌದು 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 ಮೇಡಮ್.
ಸೊ ಇವಾಗ ನನಗೆ ಒನ್ ಬೈ ಒನ್ ಕಲೆಕ್ಷನ್ಸ್ ತೋರಿಸಿ. ಇದು ಸರ್, ಇದು ನಿಮ್ದು ಪವರ್ ಲೂಮ್ದ ಇದು?
ಹಾಂ ಓಕೆ ಮೇಡಮ್. ಹಾಂ, ಇದೆಲ್ಲ ಫುಲ್ ಸೆಮಿ ಸಿಲ್ಕ್ ಪವರ್ಲೂಮ್ದು. ಪವರ್ಲೂಮ್ ನಾವೇ ನೇಯ್ದಿರೋದು, ನೇಕಾರರಿಂದ ನೇರ ಮಾರಾಟ.
ಓಕೆ. ಹಾಂ ಹಾಂ ಓಕೆ.
ಇದೆಲ್ಲ ನಾವೇ ನೇಯ್ದಿರೋದು ಮೇಡಮ್. ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ಕಲರ್ಸು ಎಲ್ಲ.
ಹಾಂ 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 ಹೌದು, ಇದೆಲ್ಲ ನಿಮ್ಮದೇ ಡಿಸೈನ್ಸ್ ಇರುತ್ತಾ?
ಹೌದು ಹೌದು ಮೇಡಮ್, ಓನ್ ಡಿಸೈನ್ಸು ನಾವೇ ನೇಯ್ದಿರೋದು.
ನೋಡಿದೆ ನಾನಲ್ಲಿ ಎಲ್ಲಾ ಮಗ್ಗದಲ್ಲೂ ಸ್ಯಾರಿ ರನ್ ಆಗ್ತಾ ಇದೆ ಅಲ್ವಾ?
ಹೌದು ಹೌದು ಮೇಡಮ್, ಒಂದೊಂದು ಮಗ್ಗಕ್ಕೂ ಒಂದೊಂದು ಡಿಸೈನ್ ಬರುತ್ತೆ, ತುಂಬ ಎಕ್ಸ್ಕ್ಲೂಸಿವ್ ಡಿಸೈನ್ಸ್ ಬರುತ್ತೆ.
ಹಾ ಹಾ ಇದೆಲ್ಲ ಏನ್ ಪ್ರೈಸ್ ಇಂದ ಕೊಡ್ತೀರಾ ಸರ್?
ಇದೆಲ್ಲ ನಿಮ್ಗೆ 1,600 700ರಿಂದ ಶುರು ಆಗುತ್ತೆ.
ಓ
ಒಂದು 3,000 3,500ವರೆಗೂ ಇದ್ರಲ್ಲಿ ಕೊಡ್ತೀವಿ ಮೇಡಮ್.
ಹ್ಮ್ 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 ಹ್ಮ್
ಇದೆಲ್ಲ ಫ್ರೆಶ್ ಸ್ಯಾರೀಸು ನೋಡಿ, ಡಿಸೈನ್ ವೈಸು ಎಲ್ಲ ಒರಿಜಿನಲ್ ಕುಟ್ಟು ಸ್ಯಾರೀಸ್ ಇದು.
ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ಚೆನ್ನಾಗಿದೆ ನೋಡಿ.
ಹೌದು, ಕಲೆಕ್ಷನ್ಸು ಚೆನ್ನಾಗಿದೆ.
ಜರಿ ವಿವಿಂಗ್ ಕೂಡ ಅಷ್ಟೇ, ನೀವು ಚೆಕ್ ಮಾಡ್ಬೋದು.
ಹಾಂ,
ತುಂಬಾ ಚೆನ್ನಾಗಿದೆ ಸ್ಯಾರಿ ಬಂದ್ಬಿಟ್ಟು.
ಎಲ್ಲ ಪೇಸ್ಟಲ್ ಕಲರ್ಸ್ ಮೇಡಮ್ ಇದೆಲ್ಲ.
ಓಕೆ. ಹ್ಮ್
ಇವಾಗ ಟ್ರೆಂಡಿಂಗ್ ಏನು ನಡೆಯುತ್ತೆ ಅದನ್ನೇ ನೇಯ್ತೀವಿ, ಅದೇ ಥರನೇ ಮಾಡ್ತೀವಿ ನಾವು.
ಹ್ಮ್ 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 ವಾ, ಬ್ಯೂಟಿಫುಲ್.
ಎಲ್ಲ ಚೆಕ್ಸಲ್ಲಿ ನೋಡಿ, ಇದೆಲ್ಲ ಚೆಕ್ಸಲ್ಲಿ ಮಾಡಿ ಮಾಡಿರೋದು, ತುಂಬ ಚೆನ್ನಾಗಿದೆ.
ಈಗ ಎತ್ತಿ ತೋರಿಸಿ ಸೀರೆನ. ಹಾ, ಓಕೆ, ಚೆನ್ನಾಗಿದೆ ಸರ್. ಅದಕ್ಕೆ ಪಿಂಕ್ ಕಲರ್, ಪಿಸ್ತಾ ಗ್ರೀನ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ.
ಹಾಂ ಹೌದು ಮೇಡಮ್, ಹೌದು
ತುಂಬಾ ಚೆನ್ನಾಗಿದೆ. ಇದು ಅಂದಾಜು ಏನ್ ಪ್ರೈಸ್ ಅಲ್ಲಿ ಆಗುತ್ತೆ ಈ ಪರ್ಟಿಕ್ಯುಲರ್ ಸ್ಯಾರಿ?
ಮೇಡಮ್. ಇದೆಲ್ಲ ನಿಮ್ಗೆ 3, 3.5 ಒಳಗಡೆ ಬರುತ್ತೆ ಮೇಡಮ್.
ಹ್ಮ್ ಹ್ಮ್ ಸೇಮ್ ಪ್ಯೂರ್ ಲುಕ್ಕೇ ಇದೆ ಅಲ್ವಾ?
ಹಾಂ ಹೌದು ಮೇಡಮ್.
ಓಕೆ.
ನಿಮ್ಗೆ ಬೇರೆ ಕಡೆ ಹೋದರೆ ಪ್ಯೂರ್ ಅಂತಾನೆ ಮಾರ್ತಾರೆ, ಆಫ್ ಮಿಕ್ಸ್ ಅಂತಾನೆ ಮಾರ್ತಾರೆ.
ಹ್ಮ್
ಇದು ನೋಡಿ ಮೇಡಮ್, ಇದು ಎಕ್ಸ್ಕ್ಲೂಸಿವ್ ಸ್ಯಾರಿ.
ಹ್ಮ್ ಹ್ಮ್
ನಮ್ಮ ಹತ್ರ ತುಂಬ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಸ್ಯಾರೀಸ್ ಇದೆಲ್ಲ.
ವಾವ್, ಬ್ಯೂಟಿಫುಲ್ ಆಗಿದೆ. ಇದು ಅದೇ ರೇಂಜಲ್ಲೇ ಬರುತ್ತಾ
ಹಾಂ ಹಾಂ, ಇದೆಲ್ಲ 3.5 ಆ ರೇಂಜಲ್ಲಿ ಬರುತ್ತೆ ಮೇಡಮ್.
ಸರ್?
ಪಲ್ಲು ಬುಟ್ಟ ಎಲ್ಲ ಇದೆಲ್ಲ ರನ್ನಿಂಗ್ ಬುಟ್ಟ ಬರುತ್ತೆ.
ಹ್ಮ್ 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 ವಾವ್, ಮೀನಾ ವರ್ಕಲ್ಲಿ ಇದೆ.
ಹೌದು ಮೇಡಮ್, ಎಲ್ಲ ಮೀನಾ ವರ್ಕೆ.
ನಿಮಗೆ ಡಿಟ್ಟೋ ಏನು ಪ್ಯೂರಲ್ಲಿ ಏನು ನೋಡ್ತೀರೋ ಅದೇ ಥರನೇ ಅನ್ಸುತ್ತೆ.
ಹಾಂ, ಸೇಮ್ ಕಲೆಕ್ಷನ್ಸೇ ಬರುತ್ತೆ ನಿಮಗೆ, ಸೆಮಿ ಸಿಲ್ಕಲ್ಲಿ ಬಂದ್ಬಿಡುತ್ತೆ.
ಹ್ಮ್ ಸರಿ.
ನೋಡಿ ಮೇಡಮ್, ಇದೊಂದು ವೆರೈಟಿ ಇದೆ. ಇದು ಬಾಟ್ಲ್ ಗ್ರೀನು, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಸ್ಕರ್ಟು ನೋಡಿ, ಇಲ್ಲಿ ಮಾತ್ರ ಚೆಕ್ಸ್ ಮಾಡಿದೀವಿ, ಇನ್ನು ಮಿಕ್ಕಿದ್ದೆಲ್ಲ ಮೋಟಿವ್ಸ್ ಬರುತ್ತೆ.
ಹ್ಮ್ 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 ಓಕೆ.
ತುಂಬ ಚೆನ್ನಾಗಿ ಬರುತ್ತೆ ವರ್ಕ್ ಎಲ್ಲ.
ಹಾಂ.
ನೋಡಿ ಮೇಡಮ್, ಇದು ಅಷ್ಟೇ ಸ್ಮಾಲ್ ಸ್ಮಾಲ್ ಮೋಟಿವ್ಸ್ ಬರುತ್ತೆ.
ಹ್ಮ್
ಇದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
ಹ್ಮ್
ಇದೆಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ನಿಮ್ಗೆ ಸಿಗುತ್ತೆ.
ಹ್ಮ್ ಹ್ಮ್
ಇದೆಲ್ಲ ನೀವು ದೊಡ್ಡ ದೊಡ್ಡ ಶೋರೂಮ್ ಹೋದರೆ ನಿಮಗೆಲ್ಲ ಕಾಸ್ಟ್ಲಿ ಬರುತ್ತೆ.
ಹ್ಮ್
ನಾವು ನೇಕಾರರ ಬೆಲೆಯಲ್ಲೇ ಎಲ್ಲರಿಗೂ ಕೊಡೋದು ಇದು.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲ ನೋಡಿ. ಇದೆಲ್ಲ 3D colours, ಇದು ಚೆನ್ನಾಗಿದೆ.
ವಾವ್, ಓಕೆ.
ಇದೆಲ್ಲ 3D colours ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಕಲರ್ಸ್ ಎಲ್ಲ.
ಹ್ಮ್ ಹ್ಮ್
ಬುಟ್ಟ ಎಲ್ಲ ಡಬಲ್ ಡಬಲ್ ಬುಟ್ಟ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
ಸೀರೆ ಎತ್ತಿಟ್ಕೊಂಡು ತೋರಿಸಿ. ಸೂಪರ್ ಆಗಿದೆ ಸ್ಯಾರಿ ಕಲೆಕ್ಷನ್ಸು.
ಎಲ್ಲ ಪ್ಯೂರ್ ಕಾನ್ಸೆಪ್ಟಲ್ಲೇ ಮಾಡಿರ್ತೀವಿ,
ಓಕೆ. ಹ್ಮ್ ಹ್ಮ್ ಇದೆಲ್ಲ ನಿಮ್ಮ ಪವರ್ ಲೂಮ್ದಲ್ಲೇ?
ಪವರ್ ಲೂಮಲ್ಲೇ ಮಾಡಿದ್ದೀವಿ ಮೇಡಮ್ ಇದೆಲ್ಲ.
ಹ್ಮ್ ಹ್ಮ್ ಇದು ನಿಮ್ಮದೇ ಡಿಸೈನ್ ಇರುತ್ತೆ ಸರ್?
ಹಾಂ ಹೌದು ಮೇಡಮ್, ಇದೆಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮೇಡಮ್ ಇದೆಲ್ಲ.
ಓಕೆ.
ಇದು ಅಷ್ಟೇ ಪಿಂಕ್ ಕಲರ್ ತುಂಬ ಚೆನ್ನಾಗಿದೆ ನೋಡಿ.
ವಾವ್, ಬ್ಯೂಟಿಫುಲ್. ಇದೆಲ್ಲ ಈ ವಾರದ ಪ್ರೊಡಕ್ಷನ್ ಹೇಳ್ತಾ ಇದ್ವಿ, ವೀಕ್ಲಿ ವೀಕ್ಲಿ ಪ್ರೊಡಕ್ಷನ್ ಆಗುತ್ತೆ ಅಂತ.
ಹಾಂ ಹೌದು ಮೇಡಮ್, ವೀಕ್ಲಿ ವೀಕ್ಲಿ ಪ್ರೊಡಕ್ಷನ್. ಹೌದು ಹೌದು ಮೇಡಮ್.
ಓಕೆ, ಸೂಪರ್ ಸರ್, ಚೆನ್ನಾಗಿದೆ. ಇದು ಒಂದ್ಸರಿ ಎತ್ತಿಟ್ಕೊಂಡು ತೋರಿಸ್ತೀರಾ?
ಹಾಂ,
ನೋಡಿ, ಪ್ಯೂರ್ ಥರನೇ ಅನ್ಸುತ್ತೆ. ಓಕೆ, ಸರಿ ಸರ್.
ಎಲ್ಲ ಪ್ಯೂರ್ ಕಾನ್ಸೆಪ್ಟಲ್ಲೇ ಮಾಡಿರ್ತೀವಿ.
ಓಕೆ,
ಎಲ್ಲ ನೇಕಾರಿಕ ನಾವು ನೇಯ್ದಿರೋ ಬೆಲೆಯಲ್ಲೇ ನಾವು ಕೊಡ್ತೀವಿ ಮೇಡಮ್. ಆ ಥರನೇ ನಮಗೆ.
ಸರಿ ಸರ್. ಹ್ಞೂ ಹ್ಞೂ
ಇದು ನೋಡಿ ಮೇಡಮ್, ಟಿಶ್ಯೂ ಬ್ರೈಡಲ್ಲು.
ಹ್ಞೂ
ನೀವೆಲ್ಲ ದೊಡ್ಡ ದೊಡ್ಡ ಸೀರೆ ತೊಗೋಬೇಕು ಅಂದರೆ 35-40 ಸಾವಿರ ಆ ರೇಂಜಲ್ಲಿ ತೊಗೋಬೇಕು.
ಹ್ಞೂ
ಇದು ನಿಮ್ಗೆ ಕಮ್ಮಿ ಬೆಲೆಯಲ್ಲೂ ಮಾಡಿದ್ದೀವಿ.
ಹ್ಞೂ
ಇದು ಅಷ್ಟೇ ನಿಮ್ಗೊಂದು 3.5 ಆ ರೇಂಜಲ್ಲಿ ಬರುತ್ತೆ.
ಹ್ಞೂ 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 ಹೊರಗಡೆ ಎಲ್ಲ ಹೋದ್ರೆ ಏನಿರುತ್ತೆ ಸರ್ ಇದು?
ತುಂಬ ಚೆನ್ನಾಗಿದೆ ಮೇಡಮ್. ಇದೆಲ್ಲ ನಿಮ್ಗೆ 4, 4.5 ಮೇಲೆ ಸಿಗುತ್ತೆ ಮೇಡಮ್. ಇದೆಲ್ಲ ಹೊರಗಡೆ ಹೋದ್ರೆ.
ಹೊರಗಡೆ ಹೋದ್ರೆ, ನಿಮ್ಮ ಹತ್ರ ಬಂದರೆ ಬರೀ 3, 3.5 ಸಿಗುತ್ತೆ.
ಹೌದು, ಹಾಂ, 3,000ದಿಂದ ಕೊಡ್ತೀವಿ ನಾವು.
ಹಾಂ ಹಾಂ ಹ್ಞೂ ಓ, ವೆರಿ ಸಾಫ್ಟ್ ಮೆಟೀರಿಯಲ್.
ಡಿಸೈನ್ ಮೇಲೆ ಬರುತ್ತೆ, ಆ ಥರ ಕೊಡ್ತೀವಿ. ಮೋಟಿವ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಸಾಫ್ಟೇ ಇರುತ್ತೆ.
ಓಕೆ, ಚೆನ್ನಾಗಿದೆ.
ಫಿನಿಶಿಂಗ್ ಎಲ್ಲ ಹ್ಯಾಂಡ್ಲೂಮ್ ಫಿನಿಶಿಂಗೇ ಕೊಡ್ತೀವಿ.
ಹ್ಞೂ ಓಕೆ ಸರ್.
ಅದರಲ್ಲಿ ನೋಡಿ ಇದೆಲ್ಲ ಕಲೆಕ್ಷನ್ಸ್ ಸೆಲ್ಫಲ್ಲೂ ಸಿಗುತ್ತೆ, ಕಾಂಟ್ರಾಸ್ಟಲ್ಲೂ ಸಿಗುತ್ತೆ ನಿಮಗೆ.
ಹ್ಞೂ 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 ಓಕೆ,
ನೋಡಿ.
ಸೆಲ್ಫಲ್ಲಿ ಸರ್ ಇದು.
ಹಾಂ, ಇದು ಸೆಲ್ಫಲ್ಲಿ madam.
ಹ್ಞೂ nice.
Same ditto pure ಥರನೇ ಇರುತ್ತೆ.
ಹ್ಞೂ
ನೀವು ಆರಾಮ 3,000 3,500 ರೇಂಜಲ್ಲಿ ತಗೋಬೋದು.
ಹ್ಞೂ ಹ್ಞೂ ಹೊರಗಡೆ ಎಲ್ಲ ಬಂದರೆ ಇದೆಷ್ಟು?
ಹೌದು, ಇದೆಲ್ಲ 4.5 ಆ ರೇಂಜಲ್ಲಿ ಬರುತ್ತೆ ಮೇಡಮ್.
ಹೊರಗಡೆ ಬಂದರೆ?
ಹೌದು ಮೇಡಮ್.
ಹಾಂ ಹಾಂ
ಕ್ವಾಲಿಟಿ ಅಂತೂ ನಾವು ತುಂಬ ಒಳ್ಳೆ ಕ್ವಾಲಿಟಿಯಲ್ಲೇ ನೇಯ್ದಿರ್ತೀವಿ.
ಹ್ಞೂ
ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸು ಅಷ್ಟೇ ನೋಡಿ,
ಹ್ಞೂ
ಇದೆಲ್ಲ ಬಿಸ್ಕೆಟ್ ಕಲರು, ತುಂಬ ಚೆನ್ನಾಗಿದೆ.
ಹ್ಞೂ ಗೋಲ್ಡನ್ ಕಲರು.
ಹಾಂ ಹೌದು ಮೇಡಮ್.
ಸೊ ತುಂಬ ಮೂವಿಂಗ್ ಕಲೆಕ್ಷನ್ನು. ಓಕೆ. ಹ್ಞೂ ಓಕೆ ಸರ್, ಚೆನ್ನಾಗಿದೆ ಅಲ್ಲ ಸ್ಯಾರಿ ಮಾತ್ರ ಸೂಪರ್ ಆಗಿದೆ.
ಹೌದು ಮೇಡಮ್, ನೋಡಿ ಕಾಂಟ್ರಾಸ್ಟಲ್ಲಿ ಸಿಗುತ್ತೆ.
ಎಷ್ಟು ಸಾಫ್ಟ್ ಇದೆ ಮೆಟೀರಿಯಲು, ನಿಮಗೆಲ್ಲ ಹ್ಯಾಂಡ್ಲೂಮ್ ಲುಕ್ಕೇ ಕೊಡುತ್ತೆ ನೋಡಿ.
ಹೌದು, ಹಾಂ ಹೌದು ಮೇಡಮ್.
ಹ್ಞೂ ಓಕೆ.
ನೋಡಿ ಇದು ಕಾಂಟ್ರಾಸ್ಟಲ್ಲಿ ಬೇಕಂದರೆ ಈ ಥರ ಕಲರ್ಸ್ ಬರುತ್ತೆ.
ಹ್ಞೂ ಹ್ಞೂ ಸೂಪರ್ ಕಾಂಟ್ರಾಸ್ಟ್, ಎಂತ ಬ್ಯೂಟಿಫುಲ್ ಆಗಿದೆ ಇದು. ಇದು ಸ್ವಲ್ಪ ತೋರಿಸಿ, ಚೆನ್ನಾಗಿದೆ.
ಹಾಂ, ಓಪನ್ ಮಾಡ್ತೀವಿ.
ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಹೌದು ನೋಡಿ, ಇದು ಅಷ್ಟೇ ಮೇಡಮ್, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ.
ಓಕೆ. ಹ್ಞೂ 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 ಟಿಶ್ಯೂ ಕಲೆಕ್ಷನ್ಸ್ ಟಿಶ್ಯೂ ಅಂತ ಬಂದರೆ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ
ಹಾಂ, ಇದೆಲ್ಲ ಟಿಶ್ಯೂ ಕಲೆಕ್ಷನ್ಸ್ ಮೇಡಮ್. ನಿಮ್ಗೆ ಒಂದು 2,000ದಿಂದನೂ ಕೊಡ್ತೀವಿ ಮೇಡಮ್. ಹಾಂ ಹೌದು ಹೌದು ಮೇಡಮ್, ಕ್ವಾಲಿಟಿ ಮೇಲೆ ಹೋಗುತ್ತೆ ನೋಡಿ.
ಪವರ್ ಲೂಮಲ್ಲಿ? ಹಾಂ, ಅಂದರೆ ಹ್ಯಾಂಡ್ಲೂಮ್ ಲುಕ್ ಫಿನಿಶಲ್ಲಿ ಬರುವಂಥ ಕಲೆಕ್ಷನ್ಸು ಅಂತ ಬಂದರೆ ನಿಮಗೆ
ಪಲ್ಲುನೂ ಚೆನ್ನಾಗಿದೆ. ಹೌದು ಮೇಡಮ್, ಪ್ಯೂರ್ ಹ್ಯಾಂಡ್ಲೂಮ್ ಕಲೆಕ್ಷನ್ಸೇ ಇದು, ಆದರೆ ಫುಲ್ ಸೆಮಿ ಪವರ್ ಲೂಮಲ್ಲಿ ತಯಾರು ಮಾಡಿದ್ದೀವಿ ಅಷ್ಟೇ.
ಪವರ್ ಲೂಮಲ್ಲಿ ನಿಮಗೆ ಸಿಗುತ್ತೆ. ಬಜೆಟ್ ಫ್ರೆಂಡ್ಲಿ ಅಂದರೆ 2 ಇಂದ ಶುರು ಆಗುತ್ತೆ.
ಹೌದು ಹೌದು ಮೇಡಮ್.
ಅಪ್ ಟು ಏನು ರೇಂಜ್ವರೆಗೂ ನಿಮ್ಮ ಹತ್ರ ಕಲೆಕ್ಷನ್ಸ್?
ಮೇಡಮ್ ಇದು ಈ ಟಿಶ್ಯೂ ಅಲ್ಲಿ 3,500 4,000ದವರೆಗೂ ಸಿಗುತ್ತೆ ಮೇಡಮ್.
ಹ್ಞೂ ಓಕೆ. ಈಗೇನು ಕಲೆಕ್ಷನ್ಸ್ ತೋರಿಸ್ತೀರಾ?
ಮೇಡಮ್ ಇದೆಲ್ಲ ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ ಮೇಡಮ್.
ಓಕೆ.
ಸಾಫ್ಟ್ ಸಿಲ್ಕ್ ನೋಡಿ, ಕಲರ್ ರೇಂಜು ಈ ಥರ ಎಲ್ಲ ಮೇಡಮ್.
ಹಾಂ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ನಿಮ್ಗೆ ಒಂದು 3,000ದಿಂದ ಒಂದು 11,500 12,000ದವರೆಗೂ ಸಿಗುತ್ತೆ ಮೇಡಮ್ ಸಾಫ್ಟ್ ಸಿಲ್ಕಲ್ಲಿ.
ಓ ಓಕೆ, 3,000ದಿಂದ 12,000ದವರೆಗೂ ಇದೆ.
3,000ದಿಂದ. ಹೌದು ಹೌದು ಮೇಡಮ್.
ಓಕೆ.
ನೋಡಿ ಒಂದೊಂದೇ ತೋರಿಸ್ತೀನಿ ನಿಮ್ಮ ಕಲೆಕ್ಷನ್ಸ್, ತುಂಬ ಯೂನಿಕ್ ಆಗಿದೆ ಕಲೆಕ್ಷನ್ಸು.
ಹ್ಞೂ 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 ಇನ್ನೊಂದು ಲೇಯರ್ ಓಪನ್ ಮಾಡಿ, ಇನ್ನೊಂದು ಓಪನ್ ಮಾಡಿ ಸರ್.
ಕಲರ್ಸು ಅಷ್ಟೇ.
ಅಂದರೆ ಇದನ್ನು ಓಪನ್ ಮಾಡಿ.
ಹಾಂ ಮೇಡಮ್, ನೋಡಿ, ತುಂಬ ರಿಚ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ.
ಹ್ಞೂ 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 3,000ದಿಂದ 12,000ವರೆಗೂ ಕಲೆಕ್ಷನ್ಸ್ ಇದೆ.
ಹಾಂ ಹೌದು ಮೇಡಮ್,
ಸಾಫ್ಟ್ ಸಿಲ್ಕ್ ಅಂತ ಬಂದರೆ ಡಿಪೆಂಡ್ಸ್ ಆನ್ the designs ಮೇಲೆ, ಅಂದರೆ ಪ್ಯೂರು, ಸೆಮಿ, ಆಫ್ ಮಿಕ್ಸ್ ಆ ಥರ ಎಲ್ಲ ಹೋಗ್ಬಿಟ್ಟು ನಿಮಗೆ ಪ್ರೈಸಸ್ ವೇರಿ ಆಗ್ತಾ ಹೋಗುತ್ತೆ.
ಸಾಫ್ಟ್ ಸಿಲ್ಕ್ ಮೇಡಮ್ ಇದೆಲ್ಲ. ಹಾಂ
ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ ನೋಡಿ.
ಹೌದು ನೋಡಿ.
ಇದು ಕೂಡ ನಿಮ್ಮದೇ ಕೈ ಮಗ್ಗದಿರುತ್ತೆ.
ಹಾಂ ಹೌದು ಮೇಡಮ್, ಎಲ್ಲ ನಮ್ಮದೇ ಫ್ಯಾಕ್ಟ್ರಿಯಿಂದ ಬರೋದು.
ಪ್ರೊಡಕ್ಷನ್ ಇರುತ್ತೆ.
ಹೌದು ಮೇಡಮ್.
ವಾ, ಚೆನ್ನಾಗಿದೆ ನೋಡಿ ಸ್ಯಾರೀಸ್ ಎಲ್ಲ.
ಕಲರ್ಸು ಅಷ್ಟೇ, ತುಂಬ ನಾವೇ ನೋಡಿ ಕಲರ್ಸು ಚಿಕ್ಕ ನಾವು ಹುಡುಗರಿಂದನೂ ಇದೇ ಕೆಲಸ, ಇದೇ ನೋಡಿ ನಾವು.
ಹ್ಞೂ ಹ್ಞೂ
ನೋಡಿ ಇದು ನಿಮಗೆ ಇಕ್ಕತ್ ಸ್ಯಾರೀಸು, ಪೋಚಂಪಲ್ಲಿ.
ಹ್ಞೂ ಪೋಚಂಪಲ್ಲಿ ಡಿಸೈನು.
ಹೌದು, ತುಂಬ ಟ್ರೆಂಡಿಂಗ್ ಸ್ಯಾರೀಸ್ ಇದೆಲ್ಲ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಓ
ಇದೆಲ್ಲ ನಿಮ್ಗೆ 9, 9.5 ಆ ರೇಂಜಲ್ಲಿ ಬರುತ್ತೆ.
ಹ್ಞೂ
ಒಂದೊಂದು ಡಿಸೈನ್ ಮೇಲೂ ಹೋಗುತ್ತೆ ನಿಮಗೆ, <coughs> ಪ್ಯಾಟ್ರನ್ಸ್ ಮೇಲೂ ಹೋಗುತ್ತೆ ಮೇಡಮ್. ಇದು ಎಲ್ಲ ಸಾಫ್ಟ್ ಸಿಲ್ಕ್ ನಿಮ್ಗೆ ತೋರಿಸ್ತಾ ಇರೋದು ಈಗ.
ಹ್ಞೂ ಹ್ಞೂ
ನೋಡಿ ಕಲರ್ ರೇಂಜಲ್ಲೇ ಯೂನಿಕ್ ಆಗಿರುತ್ತೆ ನಿಮಗೆ.
ಹ್ಞೂ
ಪ್ಯಾರೆಟ್ ಗ್ರೀನು,
ಹ್ಞೂ
ಚಾಕ್ಲೇಟ್ ಬಾರ್ಡ್ರು ಎಲ್ಲ ಥರನೂ ಸಿಗುತ್ತೆ.
ಹ್ಞೂ ಓಕೆ.
ಹ್ಞೂ ಹ್ಞೂ ಎಲ್ಲ ತುಂಬ ಗ್ರ್ಯಾಂಡಾಗಿ ಬರುತ್ತೆ.
ಹ್ಞೂ
ಎಲ್ಲ ಸಾಫ್ಟ್ ಸಿಲ್ಕಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಪಲ್ಲು ಅಲ್ವಾ ಇದು?
ಹಾಂ ಹೌದು ಮೇಡಮ್. ಪಲ್ಲು ನೋಡಿ, ಬ್ಲೌಸು ಈ ಥರ ಬರುತ್ತೆ
ಸೂಪರ್ ಕ್ವಾಲಿಟಿ ಚೆನ್ನಾಗಿದೆ. ಸೂಪರ್ ಆಗಿದೆ ಇದು ಕಲರ್ ಕಾಂಬಿನೇಷನು, ತುಂಬ ಹೈಲೈಟ್ ಕಾಣುತ್ತೆ.
ನೋಡಿ. ಕಲರ್ಸ್ ಎಲ್ಲ ಯೂನಿಕ್ ಕಲರ್ಸು, ತುಂಬ ಚೆನ್ನಾಗಿದೆ.
ಹ್ಞೂ
ಆರ್ ಬ್ಲೂಗೆ ಪ್ಯಾರೆಟ್ ಗ್ರೀನು ಕಾಂಬಿನೇಷನ್ನು.
ಹ್ಞೂ ಹ್ಞೂ
ಡಿಸೈನು ನಾವೇ ಮಾಡ್ತೀವಿ, ಯಾವ ಡಿಸೈನ್ ಕೊಟ್ಟರು ಮಾಡಿಕೊಡ್ತೀವಿ
ಹ್ಞೂ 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 ಮಿನಿಮಮ್ ಎಷ್ಟು ಪ್ರೊಡಕ್ಷನ್ ಇರಬೇಕು ಆರ್ಡರ್ಗೆ?
ಮೇಡಮ್. ಆರ್ಡರ್ಗೆ ಒಂದು 20 ಪೀಸಸ್ ಅನ್ನ ಇರಬೇಕು ಮೇಡಮ್.
ಸೇಮ್ ಸೇಮ್ ಡಿಸೈನಲ್ಲಿ.
20 ಪೀಸ್ ಕೊಟ್ಟರೆ ನಾವು ಸೇಮ್ ಡಿಸೈನಲ್ಲೇ ಮಾಡಿಕೊಡ್ತೀವಿ. ನೋಡಿ ಇದೆಲ್ಲ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ. ಪಿಕಾಕು ತುಂಬ ಕಲರ್.
ನಿಮ್ಮ ಹತ್ರ ಏನು ಡಿಸೈನ್ಸ್ ಇರುತ್ತೆ ಆ ಡಿಸೈನ್ಸಲ್ಲಿ ಕೊಡ್ತೀರಾ, ಕಲರ್ಸ್ ಚೇಂಜ್ ಮಾಡಿ ಕೊಡ್ತೀರಾ?
ಹಾಂ ಕಲರ್ಸ್ ನಿಮ್ಗೆ ಯಾವ ಥರ ಕಲರ್ ಬೇಕಾದರೂ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಆ ಡಿಸೈನಲ್ಲಿ ಕಲರ್ಸ್ ಚೇಂಜ್ ಮಾಡಿ ಕೊಡ್ತೀರಾ, ಬೇಕಾದ್ರೆ ಕಲರ್ ಕಾಂಬಿನೇಷನ್ ಕೊಡ್ತೀರಾ ಅಲ್ವಾ?
ಹಾಂ ಕಲರ್ಸು ಮಾಡಿಕೊಡ್ತೀವಿ. ಹೌದು ನೋಡಿ ಇದರಲ್ಲೆಲ್ಲ ತುಂಬ ಕಲರ್ಸು. ಇದೆಲ್ಲ ನಮ್ಮ ಹತ್ರ ಹಾಟ್ ಕೇಕ್ ಇದ್ದಂಗೆ ಮೇಡಮ್, ತುಂಬ ಸೇಲ್ ಆಗುತ್ತೆ ಇದೆಲ್ಲ.
ಹ್ಞೂ ಹ್ಞೂ
ತುಂಬ ಕಲೆಕ್ಷನ್ಸ್ ಇದೆ.
ಹ್ಞೂ
ಇದಂತೂ ನಮಗೆ ವೀಕ್ಲಿ ಒಂದು 2-3 ಸ್ಯಾರೀಸ್ ಅಂತೂ ಪಕ್ಕಾ ಹೋಗುತ್ತೆ ಇದು.
ಹ್ಞೂ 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 ಚೆನ್ನಾಗಿದೆ ಅಲ್ಲ?
ಆ ಥರ ಇದು ಸಾಫ್ಟ್ ಸಿಲ್ಕಲ್ಲಿ
ಓಕೆ.
ಯೂನಿಕ್ ಆಗಿದೆ.
ಹ್ಞೂ
ಹ್ಞೂ ಹೌದು ಹೌದು.
ಪಿಕಾಕ್ ಡಿಸೈನಲ್ಲಿ ಸೂಪರ್ ಆಗಿದೆ. ಓಕೆ, ಸರಿ ಸರ್. ಅದು ಗೋಲ್ಡನ್ ಸ್ಯಾರಿನಾ?
ಇಲ್ಲ ಮೇಡಮ್, ಇದು ತುಂಬ ಚೆನ್ನಾಗಿದೆ. ಇದು
ಜೂಟ್ ಫ್ಯಾಬ್ರಿಕ್ ಅಲ್ವಾ?
ಪ್ಯೂರೇ. ಹೌದು.
ಹ್ಞೂ ಇದು ಕೂಡ ತುಂಬ ಟ್ರೆಂಡಿಂಗ್ ಕಲೆಕ್ಷನ್ಸ್.
ಹಾಂ ಹೌದು ಮೇಡಮ್.
ಹೌದು, ಸರಿ. ಓಕೆ, ಕಲರ್ ಚೆನ್ನಾಗಿದೆಲ್ಲ?
ಹೌದು ಮೇಡಮ್.
ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ.
ಹಾಂ ಸಿಗುತ್ತೆ ಮೇಡಮ್. ನೋಡಿ ಇದೊಂದು ಪಿಕಾಕ್ ಡಿಸೈನ್.
ಸೊ ಪ್ರತಿಯೊಂದರಲ್ಲೂ ನನಗೆ ಏನು ತೋರಿಸಿದೆ ಅದ್ರಲ್ಲಿ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಹಾಂ ಎಲ್ಲದರಲ್ಲೂ ಕಲರ್ಸ್ ಇರುತ್ತೆ ಮೇಡಮ್.
ಹಾಂ, ಇಲ್ಲ ಸರ್, ಪ್ಯಾರೆಟ್ ಕಲೆಕ್ಷನ್.
ನೋಡಿ ಹೌದು, ಪ್ಯಾರೆಟ್ ಡಿಸೈನು ನೋಡಿ ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ ಇದನ್ನು.
ಹ್ಞೂ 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 ಹ್ಞೂ
ಎಲ್ಲ ಕೈಯಲ್ಲಿ ತಿರುಗಿಸಿರೋದು ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ.
ಓ, ಇದೆಲ್ಲ ಹ್ಯಾಂಡ್.
ಎಲ್ಲ ಥ್ರೆಡ್ ನೋಡಿ ಮೇಡಮ್, ಆ ರೆಕ್ಕೆಗೆ ಏನು ಬರಬೇಕು, ಕಾಲಿಗೆ ಏನು ಬರಬೇಕು ಎಲ್ಲ ಅದೇ ಥರ ಮಾಡಿ ಕಲರ್ ಕುಂಡ್ರಿಸಿ ಕ್ಲೀನಾಗಿ ನೇಯ್ದಿರೋದು.
ವಾವ್. ಹ್ಞೂ ಹ್ಞೂ ಹ್ಞೂ
ಚೆಕ್ಸ್ ಇತ್ತಲ್ಲ
ಸರಿ.
ನೋಡಿ ಮೇಡಮ್, ಇದೊಂದು ಡಿಫ್ರೆಂಟ್ ಪ್ಯಾಟ್ರನ್, ಬಾರ್ಡ್ರಲ್ಲಿ ಚೆಕ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ ಡಿಸೈನು.
ಹ್ಞೂ
ನೋಡಿ, ಸಾಫ್ಟ್ ಸಿಲ್ಕಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ.
ಓ ಬ್ಯೂಟಿಫುಲ್, ಎತ್ತಿ ತೋರಿಸಿ.
ಕಲರು ಅಷ್ಟೇ, ಕಲರ್ ಕಾಂಬಿನೇಷನ್ನು.
ಸೂಪರ್ ಇದೆ ಸರ್, ಸೂಪರ್. ಇದ್ರಲ್ಲಿ ಕಲರ್ಸ್ ಚೇಂಜ್ ಆಗುತ್ತಾ?
ಹಾಂ, ಇದೆ madam, colours 3-4 colours any time ready ಇರುತ್ತೆ ಮೇಡಮ್ ನಿಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ, ಇನ್ನು ಬೇರೆ ಬೇರೆ ಕಲೆಕ್ಷನ್ಸು.
ಹಾಂ, ಇದೆಲ್ಲ ಕಲೆಕ್ಷನ್ ಮೇಡಮ್ ಸಾಫ್ಟ್ ಸಿಲ್ಕಲ್ಲಿ.
ಓಕೆ, ಹ್ಞೂ ಎಲ್ಲ ವಿಡಿಯೋದಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ವಿಡಿಯೋದಲ್ಲಿ ಎಲ್ಲ ಕಲೆಕ್ಷನ್ಸ್ ಕವರ್ ಮಾಡೋಕ್ಕಾಗೋದಿಲ್ಲ. ನಾನು ಓನ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ಇಲ್ಲಿ ಕವರ್ ಮಾಡಿರ್ತೀನಿ. ಸೊ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ. ವೆಡ್ಡಿಂಗ್ ಪರ್ಪಸ್ಸಿಗೆ ನೋಡ್ತಾ ಇದ್ರೆ, ಬಲ್ಕ್ ಬಯರ್ಸು, ಶಾಪ್ ಕೀಪರ್ಸ್ ಎಲ್ಲ ನೋಡ್ತಾ ಇದ್ರೆ, ಮನೇಲಿ ನೀವು ಪ್ಯೂರ್ ಸಿಲ್ಕನ್ನು ನೋಡ್ತಾ ಇದ್ದರೆ, ನೀವು ಕೈ ಮಗ್ದವ್ರ ಹತ್ರನೇ, ಅಂದರೆ ಸಾರಿ Weavers ಹತ್ರನೇ ತೊಗೋಬೇಕು ಅನ್ನೋದಿದ್ರೆ ಡೈರೆಕ್ಟಾಗಿ ಇಲ್ಲಿ ದೊಮ್ಮಸಂದ್ರದಲ್ಲಿ ಲೊಕೇಟ್ ಆಗಿರ್ತಾರೆ. ವಿಸಿಟ್ ಮಾಡಿ. ಕಂಪ್ಲೀಟ್ ಆಗಿ ವೀವಿಂಗ್ ಪ್ರೈಸಲ್ಲೇ, Weavers ಪ್ರೈಸಲ್ಲೇ, ಸಾರಿ Weavers ಪ್ರೈಸಲ್ಲೇ ಕಲೆಕ್ಷನ್ಸು ನಿಮಗೆ ಅವೈಲೇಬಲ್ ಇರುತ್ತೆ. ಪೋಚಂಪಲ್ಲಿ ಕಲೆಕ್ಷನ್ಸ್ ನೋಡಿ, ಇದೆಲ್ಲ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಹಾಂ,
ಸೊ ಇದೆಲ್ಲ ಯಾವ್ದೆಲ್ಲ ಇಷ್ಟ ಆಯ್ತು ಅಂದ್ರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಚೆನ್ನಾಗಿದಲ್ಲ, ಇದೊಂದು ಚೆನ್ನಾಗಿದೆ ಚಿಕ್ಕು ಕಲರಲ್ಲಿ ಅಲ್ವಾ?
ಹೌದು ಮೇಡಮ್. ಹಾಂ,
ಇದು ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನೋಡಿ.
ಬೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ ಮೇಡಮ್.
ಟ್ರೆಡಿಷನಲ್ ಲುಕ್ಕು ಮತ್ತು ತುಂಬ ಚೆನ್ನಾಗಿದೆ.
ಹೌದು ನೋಡಿ ಮೇಡಮ್.
ವೇರಾದ್ರೂ ಕೂಡ ತುಂಬ ಚೆನ್ನಾಗಿ ಹಾಂ ನೋಡಿ, ವಾವ್, ಫುಲ್ ಕಟ್ ಕೊಟ್ಟಿದ್ದಾರಲ್ವಾ ಬುಟ್ಟದಲ್ಲಿ, ಸಾರಿ ಬುಟ್ಟದಲ್ಲಿ ಕೊಟ್ಟಿದ್ದಾರೆ.
ಹೌದು ಮೇಡಮ್, ಎಲ್ಲ ಚಿಕ್ಕ ಚಿಕ್ಕ ಬುಟ್ಟಾಸ್ ಬರುತ್ತೆ. ಪಲ್ಲುನು ನೋಡಿ, ಪಲ್ಲುನು ಗ್ರ್ಯಾಂಡ್ ಆಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Okay Okay, ಇವಾಗ ಯಾವ ಕಲೆಕ್ಷನ್ ನೋಡೋಣ?
Thank you. ಇವಾಗ ಮೈಸೂರು ಸಿಲ್ಕ್ ಮೇಡಮ್, ಪ್ಯೂರಲ್ಲಿ.
ಕ್ರೇಪ್, ಹಾಂ ಪ್ಯೂರ್ ಕ್ರೇಪ್ ಕಲೆಕ್ಷನ್.
ಹೌದು ಹೌದು ಮೇಡಮ್.
ಇದು ಕೂಡ ನಿಮ್ಮದೇ ವೀವಿಂಗ್ ಇರುತ್ತಾ?
ಹಾಂ, ಹೌದು ಮೇಡಮ್. ನೋಡಿ, ಇಲ್ಲೆಲ್ಲ ರಾ ಸಿಲ್ಕ್ ನಮ್ಮ ಹತ್ರನೇ ಇದೆ ನೋಡಿ.
ಓಕೆ, ಇದು ಏನಿದು ಅಂದ್ರೆ ಮೈಸೂರು ಸಿಲ್ಕ್ ಕ್ರೇಪಾ ಇದು?
ಇದೆಲ್ಲ ನಾವು ವೀವಿಂಗ್ ಮಾಡಿರೋದು ನೋಡಿ. ಬಾರ್ಡ್ರ್ ನೋಡಿ ಮೇಡಮ್, ಸೇಮ್. ಹಾಂ, ಮೈಸೂರು ಸಿಲ್ಕ್ ಕ್ರೇಪ್ ನೋಡಿ, ಇದೇ ಸೇಮ್ ಬಾರ್ಡ್ರು ಇಲ್ಲೇ ಇದೆ.
ಓ, ಸೊ ರಾ ಮೆಟೀರಿಯಲ್ ಈ ತರ ಇರುತ್ತಾ?
ಹಾಂ, ಹೌದು ಹೌದು.
ಓಕೆ, ಇದು 2D ಇಲ್ಲ.
ಹಾಂ, ಇದು 2D madam.
So after polish ಆದ್ಮೇಲೆ ನಮಗೆ ಈ ರೀತಿ ಸಿಗುತ್ತಾ?
ಹಾಂ, ಈ ಥರ ಬರುತ್ತೆ. ಹೌದು.
ಓಕೆ, ಅಂದ್ರೆ ಇದೆಲ್ಲ ನಿಮ್ಮದೇ ವೀವಿಂಗ್ ಇರುತ್ತೆ.
ಹಾಂ, ಹೌದು ಮೇಡಮ್, ನಮ್ಮದೇ ಫ್ಯಾಕ್ಟ್ರಿಯಲ್ಲಿ.
ಕ್ರೇಪ್ ಕಲೆಕ್ಷನ್ ಅಲ್ವಾ ಸರ್ ಇದು?
ಹೌದು ಮೇಡಮ್.
ಸೂಪರ್. ಓಕೆ, ಹಾಗಾದ್ರೆ ಇದು ಪಾಲಿಶ್ ಆಗಿರೋದು ನೋಡೋಣ.
ಹಾಂ ಹಾಂ ನೋಡಿ
ಏನು ಪ್ರೈಸಿಂದ ಅವೈಲೇಬಲ್ ಇದೆ ನಿಮ್ಮ ಹತ್ರ ಹಾಗಾದ್ರೆ?
ಮೇಡಮ್, ಒಂದು 5,500ರಿಂದ ಒಂದು 18,000ವರೆಗೂ ಸಿಗುತ್ತೆ ಮೇಡಮ್.
ಓ ಸೂಪರ್ ಸರ್.
ನೋಡಿ, ಕಲರ್ಸು ಅಷ್ಟೇ, ಯೂನಿಕ್ colours.
Okay, depends,
ನೀವು ಯಾವ ಕಲರ್ ಹೇಳಿದ್ರು ಮಾಡ್ಕೊಡ್ತೀವಿ.
ಇದೆಲ್ಲ ಕಸ್ಟಮೈಸೇಷನ್ ಇದೆ.
ಹೌದು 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 ಮೇಡಮ್. ನೋಡಿ, ಇದೆಲ್ಲ 3D ಕಲರ್ಸು.
ಸರಿ.
ಇದು ಅಷ್ಟೇ ತುಂಬ ಚೆನ್ನಾಗಿದೆ.
3D ಅಲ್ವಾ?
ಹೌದು ನೋಡಿ, ಗಟ್ಟಿ ಪಲ್ಲು ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು, ಕ್ವಾಲಿಟಿ ಚೆನ್ನಾಗಿದೆ ಸರ್ ನೋಡಿ.
ಪಲ್ಲು ಎಲ್ಲ ಚಿಕ್ಕ ಪಲ್ಲು ಬೇರೆ ಬರುತ್ತೆ, ಇದು ಗಟ್ಟಿ ಪಲ್ಲು. ಕ್ವಾಲಿಟಿ ವೈಸು ನಿಮ್ಗೆ 100 120 ಗ್ರಾಮು ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ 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 ಸೂಪರ್ ಆಗಿದೆ, ಸೂಪರ್.
ಕಲರ್ಸು ಅಷ್ಟೇ, ನಿಮ್ಗೆ ಹೇಳಿದ ಕಲರ್ ನಾವು ಮಾಡ್ಕೊಡ್ತೀವಿ.
ಹ್ಞೂ
ನೀವು ಈ ಶಾಪ್ಗೆ ವಿಸಿಟ್ ಮಾಡಿದ್ರೆ ತುಂಬ ಒಳ್ಳೆಯದು, ಒಳ್ಳೆ ಕಲೆಕ್ಷನ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ.
ಹ್ಞೂ
ಡೈರೆಕ್ಟ್ ನಾವೇ Manufacturer ಇರೋದ್ರಿಂದ ನಿಮಗೆ ಕಮ್ಮಿ ಬೆಲೆಯಲ್ಲೂ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಶಾಪ್ಗೂ ಇಲ್ಲಿಗೂ ಡಿಫ್ರೆನ್ಸ್ ಇರುತ್ತೆ ಮೇಡಮ್.
ಹ್ಞೂ ಹಾಂ ಹೌದು ಸರ್.
ಇದು ಕಲರ್ ತುಂಬ ಚೆನ್ನಾಗಿದೆ. ನಿಮ್ಗೆ ಹೊರಗಡೆಗೂ ಇಲ್ಲಿಗೂ ನೋಡಿದ್ರೆ ಬೆಲೆಯಲ್ಲಿ ತುಂಬ ವ್ಯತ್ಯಾಸ ಇರುತ್ತೆ.
ಹಾಂ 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 ಓಕೆ,
ನಾವೇ Manufacturer ಆಗಿರೋದ್ರಿಂದ ನಿಮ್ಗೆ ಒಳ್ಳೆ ಬೆಲೆಯಲ್ಲೇ ನಾವು ಕೊಡ್ತೀವಿ ಮೇಡಮ್.
ಇದಂತೂ ತುಂಬ ಡಿಮ್ಯಾಂಡಿಂಗು.
ಹಾಂ, ಹೌದು.
ಸೊ ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ ಇದು.
ಹಾಂ, ಎಲ್ಲ 120 ಗ್ರಾಮಲ್ಲೇ ಬರುತ್ತೆ ಮೇಡಮ್ ಇದು.
ಸೂಪರ್ ಸರ್, ಚೆನ್ನಾಗಿದೆ.
ಕಲರ್ಸು ಅಷ್ಟೇ ತುಂಬ ಯೂನಿಕ್ ಆಗಿದೆ ನೋಡಿ.
ಹ್ಞೂ ಹ್ಞೂ
ಇದು ಅಷ್ಟೇ ರೆಗ್ಯುಲರ್ ಕಲರು ನೋಡಿ, ಎಲ್ಲರೂ ಇಷ್ಟಪಡೋ ಕಲರ್ ಇದು, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ 3Dಯಲ್ಲೂ ಸಿಗುತ್ತೆ ನಿಮಗೆ, ಪ್ರಿಂಟೆಡಲ್ಲೂ ಸಿಗುತ್ತೆ, ಎಲ್ಲ ಥರನೂ ಕಲೆಕ್ಷನ್ಸ್ ಇದೆ ಮೇಡಮ್.
ಓಕೆ. ಹ್ಞೂ
ಹ್ಞೂ, ಮೈಸೂರು ಸಿಲ್ಕಲ್ಲಿ ಪ್ರಿಂಟೆಡ್ ಸಿಗುತ್ತೆ ಮೇಡಮ್.
ಹಾಂ, ಪಿಚ್ವಾಯ್ ಪ್ರಿಂಟ್ ಅಲ್ಲ?
ಹಾಂ ಹೌದು ಮೇಡಮ್. ನೋಡಿ
ವಾವ್, ಸೋ ಬ್ಯೂಟಿಫುಲ್.
ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ.
ಓಕೆ, ಚೆನ್ನಾಗಿದೆ.
ಇದರಲ್ಲೂ ಅಷ್ಟೇ, ನೀವು ಯಾವ ಪ್ರಿಂಟ್ ಹೇಳಿದ್ರು ಮಾಡಿಸ್ಕೊಡ್ತೀವಿ.
ಹೌದಾ?
ಹೌದು ಮೇಡಮ್.
ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇರುತ್ತೆ.
ಹಾಂ, ಕಲರ್ಸ್ ಎಲ್ಲ ಸಿಗುತ್ತೆ madam.
Okay sir, okay. Then next collection ನೋಡೋಣ.
ಹಾಂ ಓಕೆ.
ನೆಕ್ಸ್ಟ್.
ಪಾಟ್ಲಿ ಸೀರೆ ಅಂತೀವಿ, ಲಂಗ ದಾವಣಿ ಸ್ಯಾರಿ.
ಹ್ಞೂ ಹ್ಞೂ
ಹಾಂ ನೋಡಿ, ಇಲ್ಲಿ ನಿಮ್ಮ ನೆರಿಗೆಗೆ ಬೇರೆ ಕಲರ್ ಬರುತ್ತೆ ನೋಡಿ.
ಹ್ಞೂ
ಈ ಥರ ಡಿಫ್ರೆಂಟ್ ಕಲೆಕ್ಷನ್, ಆ ಥರನೂ ಕಲೆಕ್ಷನ್ಸು ಮಾಡ್ಕೊಡ್ತೀವಿ.
ಹ್ಞೂ ಪಾಟ್ಲಿ ಪಲ್ಲು.
ನೋಡಿ ಇದು ಪಿಕಾಕ್ ನೋಡಿ ಮೇಡಮ್, ಎಷ್ಟು ತುಂಬ ವರ್ಕ್ ಇದೆ ಅಂದರೆ ಹ್ಯಾಂಡ್ಲೂಮಲ್ಲಿ ಮಾಡಿಸಿರೋದು ನೋಡಿ.
ಎಲ್ಲ ಹ್ಯಾಂಡ್ ಟ್ವಿಸ್ಟ್ ಇರುತ್ತೆ.
ಹಾಂ ಹೌದು ಮೇಡಮ್, ಎಲ್ಲ ಹ್ಯಾಂಡ್ಲೂಮಲ್ಲೇ.
ಕಲರ್ ಕೂಡ ಚೆನ್ನಾಗಿದೆ ಸರ್.
ಇದೆಲ್ಲ ನೇಯೋದಕ್ಕೆ 1 ವೀಕ್ 2 ವೀಕ್ ಆಗುತ್ತೆ ಮೇಡಮ್ ಒಂದೊಂದು ಸ್ಯಾರಿ ಬರೋದಕ್ಕೆ.
ಹೌದಾ? ಓಕೆ.
ಕಾಂಟ್ರಾಸ್ಟ್ ಪಲ್ಲು ಬ್ಲೌಸ್ ಬರುತ್ತೆ.
ಕಲೆಕ್ಷನ್ ಚೆನ್ನಾಗಿದೆ ಅಲ್ಲ?
ಹೌದು, ಕಾಂಟ್ರಾಸ್ಟ್ ಪಲ್ಲು ಬ್ಲೌಸು ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ನಿಮ್ಮ ಕಲೆಕ್ಷನ್.
ವಾವ್, ಸೋ ಬ್ಯೂಟಿಫುಲ್. ಕಾಂಟ್ರಾಸ್ಟ್ ಬಂದ್ಬಿಟ್ಟು ಏನು ಪಲ್ಲು ಯಾವ ಥರ ಇದೆ?
ಹೌದು ಮೇಡಮ್, ಇದು ನಿಮಗೆ ರಾಮ ಗ್ರೀನ್ ಬರುತ್ತೆ ಮೇಡಮ್.
ಸೂಪರ್, ನೈಸ್.
ನೋಡಿ ಪಲ್ಲುನೂ ಅಷ್ಟೇ, ಪಲ್ಲುನು ತುಂಬ ಗ್ರ್ಯಾಂಡಾಗಿ ಬರುತ್ತೆ ನೋಡಿ.
ಓಕೆ, ಸರಿ ಸರ್.
ನೋಡಿ ಇದೆಲ್ಲ ನಿಮ್ಗೆ ಹ್ಯಾಂಡ್ಲೂಮ್ ಅಂದರೆ ನೋಡಿ ಈ ಥರ ಇದ್ದರೆ ನಿಮ್ಮ ಮಾರ್ಕ್ ಹ್ಯಾಂಡ್ಲೂಮ್ ಅಂತ ನಿಮಗೆ.
ಹ್ಞೂ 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 ಇದಕ್ಕೆಲ್ಲ ಸಿಲ್ಕ್ ಮಾರ್ಕ್ ಇರುತ್ತೆ.
ಹಾಂ ಹೌದು, ಸಿಲ್ಕ್ ಮಾರ್ಕ್ ಕೊಡ್ತೀವಿ ಮೇಡಮ್.
Government approved certified silk.
ಹಾಂ, ಗೌರ್ಮೆಂಟ್ Approved ಆಗಿದೆ ಮೇಡಮ್ ನಮ್ಮದು ಶಾಪು. ನೋಡಿ ಇದು ಅಷ್ಟೇ ತುಂಬ ಯೂನಿಕ್ ಆಗಿದೆ ನೋಡಿ. ಇದು ಕಾಂಟ್ರಾಸ್ಟ್ ಬರುತ್ತೆ. ಇದು ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ ಯಾವ ಥರ ಇದೆ ಅಂದರೆ.
ನೈಸ್.
ಹಾಂ, ಇದು ಆಫ್ ಆ್ಯಂಡ್ ಆಫಲ್ಲಿ ನೋಡಿ ಮೇಡಮ್. ಇದು ಕಲರ್ ರೇಂಜು.
ಹ್ಞೂ ಹ್ಞೂ ಹ್ಞೂ
ಚಾಕ್ಲೇಟ್ಗೆ ನಿಮಗೆ ಡಾರ್ಕ್ ಗ್ರೀನು
ಹ್ಞೂ
ಯಾವ ಥರ ಇದೆ ಕಲೆಕ್ಷನ್ಸ್.
ಹ್ಞೂ ಓಕೆ.
ಒಂದಕ್ಕಿಂತ ಒಂದು ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಗಟ್ಟಿ ಬಾರ್ಡ್ರಲ್ಲೂ ಸಿಗುತ್ತೆ.
ಹ್ಞೂ
ಇವಾಗ ಎಂಗೇಜ್ಮೆಂಟು, ರಿಸೆಪ್ಷನ್ಗೆ, ಹುಡುಗಿಯವ್ರ ಅಮ್ಮ ಅವ್ರಿಗೆಲ್ಲರಿಗೂ ಇದೆಲ್ಲ ತುಂಬ ಲೈಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಈ ಸ್ಯಾರೀಸ್ ಎಲ್ಲ ನೋಡಿ.
ಓಕೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್, ತುಂಬ ಚೆನ್ನಾಗಿದೆ ಸರ್ ನಿಮ್ಮ ಹತ್ರ.
ಹಾಂ, ಇದೆಲ್ಲ ಕಲರ್ ನೋಡಿ. ಹಾಂ ಇದೆ ಮೇಡಮ್, ಹೌದು, ತುಂಬ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವೇ ಓನ್ ಡಿಸೈನರು ನಾವೇನೆ.
ಅದೇ ನೋಡಿದೆ, ಎಷ್ಟೊಂದು ಮಗ್ಗ ಇದೆ, ಪ್ರತಿಯೊಂದು ಮಗ್ಗದಲ್ಲೂ ಬೇರೆ ಬೇರೆ ಡಿಸೈನ್ ಮಾಡ್ತಾ ಇದ್ರ.
ಹೌದು ಹೌದು ಮೇಡಮ್, ಡಿಸೈನಿಂಗು ಐಡಿಯಾ ಇದೆ. ನಾವೇ ಕಾರ್ಡೆಲ್ಲ ಹೊಡಿತಾ ಇದ್ವಿ ಮುಂಚೆ, ಡಿಸೈನಿಂಗು ಮಾಡ್ಕೊಡ್ತೀವಿ, ಎಲ್ಲ ಥರನೂ ಮಾಡ್ತೀವಿ.
ಹ್ಞೂ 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 ಓ, ಡಿಸೈನಿಂಗು ನೀವೇ ಮಾಡ್ಕೊಡ್ತೀರಾ?
ಹೌದು ಹೌದು ಮೇಡಮ್, ಡಿಸೈನಿಂಗ್ ಎಲ್ಲ ನಾವೇ ಮಾಡ್ತೀವಿ. ಹೌದು
ಫುಲ್. ಓಕೆ, ಕೆಲವೊಂದು ಕಡೆ ಏನಂದ್ರೆ ಡಿಸೈನ್ ಸಪ್ರೇಟ್ ಆಗಿ ಮಾಡ್ತಾರೆ.
ಹೌದು ಹೌದು ಮೇಡಮ್.
ಓಕೆ. ಚೆನ್ನಾಗಿದೆ,
ನೋಡಿ ಇದು ಕಲರ್ ನೋಡಿ ಮೇಡಮ್, ಕಾಂಬಿನೇಷನ್ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಹೌದು.
ಒಂದಕ್ಕಿಂತ ಒಂದು ಕಲರ್ಸು.
ಇದೆಲ್ಲ ಏನ್ ರೇಂಜ್ ಇಂದ ತೋರಿಸ್ತಾ ಇದ್ದೀರಾ? ಅಬೌಟ್ 10?
ಹಾಂ ಹೌದು ಮೇಡಮ್, ಎಲ್ಲ ಅಬೌಟ್ 10 ಇದೆ.
ಹಾಂ. ಹ್ಞೂ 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 ಓಕೆ.
ಎಲ್ಲ ಪ್ಯೂರ್ ಹ್ಯಾಂಡ್ಲೂಮು, ನಿಮಗೆಲ್ಲ ಪ್ಯೂರ್ ಇಂಟು ಪ್ಯೂರೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಿಲ್ಕ್ ಮಾರ್ಕು ನಾವು ಇದು ಕೊಡ್ತೀವಿ ಮೇಡಮ್. ನೋಡಿ ಇದು ಬ್ರೈಡಲಲ್ಲಿ ತುಂಬ ಹೆವಿ ಸೀರೆ.
ಹ್ಞೂ ಹ್ಞೂ
ನೀವು ಹೊರಗಡೆ ಹೋದರೆ ತುಂಬ ರೇಟ್ ಜಾಸ್ತಿ ಇರುತ್ತೆ.
ಹ್ಞೂ
ಇದು ನಾವೇ ನೇಯೋದ್ರಿಂದ ನಿಮಗೆ ನಾವು ನೇಕಾರಿಕ ಬೆಲೆಯಲ್ಲೇ ಕೊಡ್ತೀವಿ.
ಹಾಂ, ಓಕೆ.
ನೋಡಿ ಯಾವ ಥರ ಇದೆ.
ಆ್ಯಕ್ಚುಲಿ ಇವರು ಏನು Weavers ಆಗಿರೋದ್ರಿಂದ ತುಂಬ ಶಾಪ್ಸ್ಗೆ ಎವ್ರಿ ವೀಕು ಹೋಗ್ತಾ ಇರುತ್ತೆ. ಹಾಗಾಗಿ ಪ್ರೈಸ್ ರಿವೀಲ್ ಮಾಡ್ತಾ ಇಲ್ಲ. ನಿಮ್ಗೆ ಎಕ್ಸಾಕ್ಟ್ ಪ್ರೈಸ್ ಬೇಕಾಯಿತು ಅಂದರೆ ಬಂದು ಕಾಂಟ್ಯಾಕ್ಟ್ ಮಾಡಿ, ಅದರ್ವೈಸ್ ಕಾಂಟ್ಯಾಕ್ಟ್ ಫೋನ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಕೂಡ ಕೇಳ್ಬೋದು. ಶಾಪ್ ವಿಸಿಟ್ ಮಾಡಿ, ನಿಮಗೆ ಕಲೆಕ್ಷನ್ಸ್ ಬಗ್ಗೆ ಕ್ಲಿಯರಾಗಿ ಐಡಿಯಾ ಬಂದ್ಬಿಡುತ್ತೆ.
ನೀವು ಶಾಪಿಗೆ ಬಂದ್ರೇ ಮೇಡಮ್ ಐಡಿಯಾ ಸಿಗೋದು.
ಹಾಂ ಹಾಂ
ನೀವು ಕಲರ್ ಯಾವ್ದು ಬೇಕು, ಯಾವ ಥರ ನಿಮ್ಮ ಮ್ಯಾಚಿಂಗ್ ಬೇಕು, ಅವೆಲ್ಲ ನೋಡಿದ್ರೆ ನೀವು ಇಲ್ಲೇ ಬಂದು ತೊಗೊಂಡ್ರೆ ತುಂಬ ಒಳ್ಳೇದು ಮೇಡಮ್.
ಹ್ಞೂ ಚೆನ್ನಾಗಿದೆ ಅಲ್ವಾ ಸರ್ ಇದೆಲ್ಲ?
ಹಾಂ, ಇದೆಲ್ಲ ತುಂಬ ಕಲೆಕ್ಷನ್ಸ್ ಚೆನ್ನಾಗಿದೆ ಮೇಡಮ್.
ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇದೆ.
ಇದೆಲ್ಲ
ಹ್ಞೂ ಸರಿ.
ಎಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಇದು.
ಓಕೆ.
ನೋಡಿ, ಇದರಲ್ಲಿ ಸ್ಕರ್ಟು ಮಾಡಿದ್ದೀವಿ ತುಂಬ.
ಹಾಂ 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 ಸರಿ ಸರ್.
ನೋಡಿ ಯಾವ ಥರ ಕಾಣುತ್ತೆ ಅಂದರೆ ಸ್ಯಾರಿ ತುಂಬ ಚೆನ್ನಾಗಿದೆ.
ಹ್ಞೂ ನೋಡಿ, ವಾವ್, ಬ್ರೈಡಲ್ಗಲ್ವಾ ಇದು?
ಹಾಂ, Bridal madam.
ಹ್ಞೂ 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 ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ.
Purple lavender colour combination ತುಂಬ ಚೆನ್ನಾಗಿದೆ.
ಹ್ಞೂ ಓಕೆ, ನೈಸ್, ಸಖತ್ತಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸೀರೆ.
ಹೌದು ಮೇಡಮ್,
ಹೌದು ನೋಡಿ, ಇದು ಮೀನಾ ವರ್ಕ್ ಎಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ.
ಹೌದು ಮೇಡಮ್, ಎಲ್ಲ ಪ್ಯೂರ್ ಹ್ಯಾಂಡ್ಲೂಮೇ ಮೇಡಮ್. ನೋಡಿ, ಎಲ್ಲ ಹ್ಯಾಂಡ್ಲೂಮೇ ನಿಮ್ಗೆ ಕೊಡೋದು, ಎಲ್ಲ ಸರ್ಟಿಫೈಡ್ ಸ್ಯಾರೀಸೇ ನಿಮ್ಗೆ ಕೊಡೋದು, ಎಲ್ಲ ಪ್ಯೂರ್ ಜರಿನೇ ಕೊಡೋದು
ಹ್ಞೂ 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 ಹಾಂ, ಇವಾಗ ತೋರಿಸ್ತಿರೋದು ಬಾರ್ಡರ್ಲೆಸ್ ಕಾನ್ಸೆಪ್ಟ್ ಅಲ್ಲಿ, ಅಂದ್ರೆ ಸಣ್ಣ ಬಾರ್ಡರ್ ಬಂದಿರುತ್ತೆ.
ನೋಡಿ. ಹಾಂ, ಬಾರ್ಡರ್ಲೆಸ್ ಮೇಡಮ್. ಹಾಂ ಹೌದು, ಇದು ಎಲ್ಲ ಪ್ಯೂರ್ ಹ್ಯಾಂಡ್ಲೂಮೇ.
ಹಾಂ
ಹಾಂ ಹೌದು ಮೇಡಮ್, ನಿಮಗೆ ಇಲ್ಲಿ ಜರಿ ವರ್ಕ್ ಬರಲ್ಲ, ಇಲ್ಲೆಲ್ಲ ಮೋಟಿವ್ಸ್ ಚಿಕ್ಕ ಚಿಕ್ಕ ಮೋಟಿವ್ಸ್ ಬರುತ್ತೆ, ಅದರಲ್ಲಿ ನಿಮ್ಗೆ ವರ್ಕ್ ಇರುತ್ತೆ.
ಹಾಂ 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 ಹ್ಞೂ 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 ಓಕೆ. ಇದು ನೋಡಿ, ನಿಮ್ಗೆ ಕಲರ್ ಕಾಂಬಿನೇಷನ್ ಸೂಪರ್ ಇದೆ.
ಹಾಂ, ಮಸ್ಟರ್ಡ್, ಹೌದು ಮೇಡಮ್, ಮಸ್ಟರ್ಡ್ ಬರುತ್ತೆ, ಚಾಕ್ಲೇಟ್ ಕಲರ್ ಬರುತ್ತೆ ಬಾರ್ಡ್ರು.
ಗೋಲ್ಡನ್ ಸ್ಯಾರಿಗೆ ಮರೂನು. ಹ್ಞೂ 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 ಸ್ಯಾರಿ ಸೂಪರ್ ಆಗಿದೆ.
ನೋಡಿ, ಇದು ಅಷ್ಟೇ, ಇದು ಯೂನಿಕ್ ಆಗಿದೆ ಕಲರ್.
ಇದೆಲ್ಲ ಪಕ್ಕ ಹ್ಯಾಂಡ್ಲೂಮ್ ಕಲೆಕ್ಷನ್.
ಹಾಂ, ಪ್ಯೂರ್ ಹ್ಯಾಂಡ್ಲೂಮ್ ಮೇಡಮ್.
ಹ್ಞೂ
ನೋಡಿ, ಪಲ್ಲು ಎಲ್ಲ ರಿಚ್ ಪಲ್ಲು ಬರುತ್ತೆ ನೋಡಿ, ಆ ಥರ ಇದೆ ಕಲೆಕ್ಷನ್ಸ್,
ಹ್ಞೂ ಓಕೆ.
ತುಂಬ ಚೆನ್ನಾಗಿದೆ ಇದೆಲ್ಲ. ಪಿಂಕ್ ಕಲರ್ ಇಷ್ಟಪಡೋರಿಗೆ ತುಂಬ ಬಾರ್ಡರ್ಲೆಸ್ಸಲ್ಲಿ ತುಂಬ ಚೆನ್ನಾಗಿ ಕಲರ್ ಸಿಗುತ್ತೆ.
ಹ್ಞೂ
ಗ್ರೀನ್ ಬ್ಲೌಸ್ ಬರುತ್ತೆ, ಪಲ್ಲು ಬ್ಲೌಸ್ ಕಾಂಟ್ರಾಸ್ಟ್.
ಹ್ಞೂ
ನಿಮ್ಗೆ ಏನು ಇಲ್ಲಿ ವರ್ಕ್ ಬರುತ್ತೆ ಸೇಮ್ ಅದೇ ಬರುತ್ತೆ.
ಹ್ಞೂ ಹ್ಞೂ
ಇದು ಅಷ್ಟೇ ಯೂನಿಕ್ ಡಿಸೈನು ಪಿಕಾಕು.
ಹ್ಞೂ ಹ್ಞೂ
ಇದು ನಿಮಗೆ ಕಲರ್ಸ್ ಅವೈಲಬಲ್ ಸಿಗುತ್ತೆ, ಒಂದು 5-6 ಕಲರ್ಸ್ ರೆಡಿ ಇರುತ್ತೆ.
ಹ್ಞೂ
ವೀಕ್ಲಿ ವೀಕ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ ಕಲರ್ಸ್ ಇದರಲ್ಲಿ.
ಹ್ಞೂ
ತುಂಬ ಚೆನ್ನಾಗಿದೆ ಕಲರ್ಸ್ ನೋಡಿ. ಪಲ್ಲು ಬಂದು ನಿಮ್ಗೆ ಆರೆಂಜ್ ಬರುತ್ತೆ
ಹ್ಞೂ ಓಕೆ.
ನೋಡಿ, ಪೀಚ್ ಕಲರು ನಿಮ್ಗೆ ಇದು ತುಂಬ ಚೆನ್ನಾಗಿದೆ ಮೇಡಮ್.
ಹ್ಞೂ ಹ್ಞೂ
ಇದು ಕಾಂಟ್ರಾಸ್ಟು ನೋಡಿ, ಬಟರ್ಫ್ಲೈ ಬರುತ್ತೆ ಡಿಸೈನು.
ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಲ್ಲ.
ಹಾಂ ಹೌದು ಮೇಡಮ್, ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ
ಪಲ್ಲು ಎಲ್ಲ
ಹ್ಞೂ ಸೂಪರ್ ಸರ್, ಇದು ಎಷ್ಟು ಚೆನ್ನಾಗಿದೆ ನೋಡಿ ಸ್ಯಾರಿ.
ಎಲ್ಲ ಪ್ಯೂರ್ ಹ್ಯಾಂಡ್ಲೂಮೇ. ಹೌದು ಮೇಡಮ್, ವರ್ಕು ಅಷ್ಟೇ ಎಲ್ಲ ಪ್ಯೂರ್ ಇದರಲ್ಲೇ ವರ್ಕ್ ಆಗಿದೆ ಯಾರ್ನಲ್ಲಿ ನೋಡಿ.
ಹ್ಞೂ ಹ್ಞೂ
ಅದರಲ್ಲೇ navy blue colour, navy blue colour ಇಷ್ಟಪಡೋರ್ಗೆ ತುಂಬ ಚೆನ್ನಾಗಿದೆ ಸೀರೆ ಇದು.
ಹ್ಞೂ ಹ್ಞೂ okay. ಹ್ಞೂ ಲೈಟ್ ಶೇಡಲ್ಲಿದೆ, ಡಾರ್ಕ್ ಶೇಡಲ್ಲಿದೆ.
ಹಾಂ ಹೌದು ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸು ಪಲ್ಲು ಬರುತ್ತೆ, ಎಲ್ಲ ಪ್ಯೂರ್ ಹ್ಯಾಂಡ್ಲೂಮ್ದೇ ನಿಮ್ಗೆ ಸಿಗುತ್ತೆ.
ಹ್ಞೂ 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 ಓಕೆ.
ಇದು ನೋಡಿ, ಇದು ಮ್ಯಾಂಗೋ ಡಿಸೈನು, ಇದು ತುಂಬ ಚೆನ್ನಾಗಿದೆ ಮೇಡಮ್.
ಹ್ಞೂ ಹ್ಞೂ
ಡಿಸೈನ್ ವೈಸ್ ಆಗಲಿ ಕಲರ್ಸ್ ಆಗಲಿ ನೋಡಿ, ಎಷ್ಟು ಬುಟ್ಟಗಳೆಲ್ಲ ನಿಮ್ಗೆ ಕಲರ್ಸ್ ಕಲರ್ಸ್ ಬರುತ್ತೆ ನೋಡಿ.
ಹ್ಞೂ
ಪಲ್ಲುನೂ ಅಷ್ಟೇ ತುಂಬ ರಿಚಾಗಿ ಬರುತ್ತೆ, ಗ್ರ್ಯಾಂಡ್ ಲುಕ್ಕಲ್ಲಿ ಬರುತ್ತೆ.
ಹ್ಞೂ
ನಿಮಗೆಲ್ಲ ನೇಕಾರಿಕ ಬೆಲೆಯಲ್ಲೇ ಕೊಡ್ತೀವಿ.
ಹ್ಞೂ
ಇದೆಲ್ಲ ನೀವು ಔಟ್ಸೈಡ್ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಇರುತ್ತೆ, ನಮ್ಮ ಹತ್ರ ಎಲ್ಲ ರೀಸನಬಲ್ ಬೆಲೆಯಲ್ಲೇ ಕೊಡ್ತೀವಿ.
ಹ್ಞೂ ಹ್ಞೂ
ಕಲರ್ಗೆ ತುಂಬ ಬಾರ್ಡ್ರು ಅಷ್ಟೇ ನೋಡಿ, ಬಾರ್ಡ್ರಿಗೆ ಏನು ಡಿಸೈನ್ ಇದೆ, ತುಂಬ ಯೂನಿಕ್ ಆಗಿದೆ ಡಿಸೈನ್ಸ್.
ಓಕೆ, ಇದು ಯುನಿಕ್ ಆಗಿದೆ ಅಲ್ವಾ ಸರ್ ಇದು?
ಹಾಂ ಹೌದು ಮೇಡಮ್.
ಓಕೆ ಸರಿ. ಸೊ ನೀವು ಇಷ್ಟು ವರ್ಷನೂ ಕೂಡ ಶಾಪ್ಗೆನೆ ಕೊಡ್ತಿದ್ದಿದ್ದಾ?
ಹಾಂ ಹೌದು ಮೇಡಮ್, ನಮ್ಮದು ತಮಿಳ್ನಾಡು, ಆಂಧ್ರ ಎಲ್ಲ ಕಡೆನೂ ಹೋಗುತ್ತೆ ಮೇಡಮ್ ಸಪ್ಲೈ.
ಹಾಂ, ಕರ್ನಾಟಕ ಅಷ್ಟೇ ಅಲ್ಲ, ಔಟ್?
ಕರ್ನಾಟಕ, ತಮಿಳ್ನಾಡು, ಆಂಧ್ರ 3 ಸ್ಟೇಟ್ಗೂ ಹೋಗುತ್ತೆ.
ಓಕೆ, ಹೊರ್ಗಡೆನೂ ನೀವು ಕಳಿಸ್ತೀರಾ?
ಹಾಂ ಹೌದು ಹೌದು, ಕಂಚಿಗೆ ಎಲ್ಲ ಹೋಗುತ್ತೆ ಮೇಡಮ್ ನಮ್ದೆಲ್ಲ.
ಹ್ಮ್, ಓಕೆ.
ಇವಾಗ ನಾವೇನು ಮಾಡ್ತಾ ಇದೀವಿ ಅಂದರೆ ಕಸ್ಟಮರ್ಸ್ ಇಲ್ಲಿ ಬಂದು ತಗೋತಾ ಇರೋದಕ್ಕೆ ಎಲ್ಲ ಸಿಂಗಲ್ ಪೀಸು ನಾವು ಒಳ್ಳೆ ಪ್ರೈಸಲ್ಲೇ ನಿಮಗೆ ಕೊಡ್ತಾ ಇದೀವಿ ಮೇಡಮ್.
ಹ್ಮ್, ಓಕೆ, ಸರಿ ಸರಿ.
ಅದು ಆ ಥರ ನೋಡಿ, ನಿಮ್ಮ ಡಿಸೈನ್ಸ್ ನೋಡಿ, ಡಿಸೈನ್ಸ್ ನೋಡಿದ್ರೇ ಗೊತ್ತಾಗುತ್ತೆ ಯಾವ ಥರ ನಿಮ್ಗೆ ಡಿಸೈನ್ಸ್ ಬರುತ್ತೆ ಅಂತ.
ಹ್ಮ್ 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 ಹ್ಮ್
ನೋಡಿ ಇದು ಅಷ್ಟೇ ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಇದು.
ಹ್ಮ್, ಹೌದು.
ಈ ಕಲರ್ ಕಾಂಬಿನೇಷನ್ಸೇ ಬರೋದು ರೇರು ನೋಡಿ. ಲೈಟ್ ರಾಮಾಗೆ ಕಾಂಬಿನೇಷನ್ ನೋಡಿ ಯಾವ ಥರ ಇದೆ.
ಹ್ಮ್ ಹ್ಮ್,
ನಿಮಗೆಲ್ಲ ಮೋಟಿವ್ಸ್ಗೆಲ್ಲ ನಿಮ್ಗೆ ವರ್ಕ್ ಇರುತ್ತೆ, ತುಂಬ ಚೆನ್ನಾಗಿದೆ ವರ್ಕ್
ಹೌದೌದು. ಓಕೆ.
ನೋಡಿ. ಇದು ಡಾಲ್ ಡಿಸೈನು ತುಂಬ ಚೆನ್ನಾಗಿದೆ ಮೇಡಮ್.
ಹ್ಮ್
ನಮ್ಮ ಹತ್ರ ತುಂಬ ಸೇಲ್ಸ್ ಆಗ್ತಾ ಇದೆ ಈ ಸ್ಯಾರೀಸು.
ಹ್ಮ್, ಈ ಡಾಲ್ ಡಿಸೈನ್ ಅಂತ ಬಂದ್ರೆ ಎಲ್ಲಾ ಫ್ಯಾಬ್ರಿಕ್ ಮೇಲೂ ತುಂಬಾ ಕ್ಲಿಕ್.
ಹೌದು ಮೇಡಮ್, ನೋಡಿ ತುಂಬ ಯೂನಿಕ್ ಆಗಿದೆ ಕಲರ್ಸು, ಕಾಂಬಿನೇಷನ್ಸು.
ಹ್ಮ್
ಇದೆಲ್ಲ 2 ವಾರ ಬೇಕು ಮೇಡಮ್ ಒಂದು ಸ್ಯಾರಿ ತಯಾರಾಗುತ್ತೆ, ಆ ಥರ ಇದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲೆಲ್ಲ ಕಲರ್ಸ್ ನೋಡಿ ಯಾವ ಥರ ಇದೆ, ಇದರಲ್ಲೆಲ್ಲ ರೆಡಿ ಇರುತ್ತೆ ಕಲರ್ಸ್ ನಮ್ಮ ಹತ್ರ.
ಓಕೆ
ನೀವು ಎಷ್ಟು ಸೀರೆ ಬೇಕು ಆರ್ಡರ್ ಕೊಟ್ಟರು ನಾವು ಮಾಡ್ಕೊಡ್ತೀವಿ, ಆ ಥರ ಮೇಡಮ್.
ಓಕೆ ಓಕೆ ಸರ್, ಹಾಗಾದ್ರೆ ನನ್ನ ಕಡೆಯಿಂದ ಬಂದ ಎಲ್ಲ ವ್ಯೂವರ್ಸ್ಗೂ ಸಬ್ಸ್ಕ್ರೈಬರ್ಸ್ಗೆ ವಿತ್ ರೀಸನಬಲ್ ಪ್ರೈಸ್ ಎಲ್ಲ ಕೊಡ್ತೀರಲ್ವಾ?
ಹಾಂ ಮೇಡಮ್, ನಾವು ನಿಮ್ಮ ಹಾಂ ಹೌದು ಮೇಡಮ್, ಹೌದು ಹೌದು ಮೇಡಮ್, ಒಳ್ಳೆ ಪ್ರೈಸಲ್ಲೇ ಮಾಡ್ಕೊಡ್ತೀನಿ ಮೇಡಮ್.
Varamahalaxmiಗೆ ಒಂದೊಳ್ಳೆ ಕಲೆಕ್ಷನ್ಸ್ ವಿತ್ ರೀಸನಬಲ್ ಪ್ರೈಸ್ ಅಲ್ಲಿ.
ಹಾಂ ಸಿಗುತ್ತೆ ಮೇಡಮ್ 100%. ಯಾಕಂದರೆ ನಾವೇ ಪ್ರೊಡಕ್ಷನ್ ಇರೋದ್ರಿಂದ, ಡಿಸೈನ್ಸು ನಾವೇ ಮಾಡೋದ್ರಿಂದ ನಿಮ್ಗೆ ಒಳ್ಳೊಳ್ಳೆ ಕಲೆಕ್ಷನ್ ಕೊಡ್ತೀವಿ. ಕಲರ್ ವೈಸು ಅಷ್ಟೇ, ಎಲ್ಲ ಯೂನಿಕ್ ಕಲರ್ಸು, ಎಲ್ಲ ಪೇಸ್ಟಲ್ ಕಲರ್ಸು ಸಿಗೋದ್ರಿಂದ ಒಳ್ಳೊಳ್ಳೆ ಕಲರ್ಸ್ ಸಿಗುತ್ತೆ ಮೇಡಮ್.
ಹ್ಮ್, ಮತ್ತೆ ಯಾವುದು ಮೀಡಿಯೇಟ್ ಇಲ್ಲ, ಡಿಸೈನ್ಗೂ ನೀವೇ ಮಾಡ್ತೀರಾ, ಪ್ರೊಡಕ್ಷನ್ ಎಲ್ಲ ನಿಮ್ದೇ, ಟೋಟಲ್ ನಿಮ್ದೇ ಇದೆ.
ಹೌದು ಹೌದು ಮೇಡಮ್, ಹೌದು. ಎಲ್ಲ ಐಡಿಯಾ ನಮ್ಗಿರೋದ್ರಿಂದ ನಮ್ಗೆ ಒಳ್ಳೆ ಔಟ್ಲೆಟ್ ಒಳ್ಳೆ ನಮ್ಗೆ ಸಿಕ್ಕಿದೆ.
ಸೊ ಹಾಗಾಗಿ
ಕಸ್ಟಮರ್ಸ್ ಕಡೆಯಿಂದನೂ ಹಂಗೆ ರೆಸ್ಪಾನ್ಸ್ ಬರ್ತಾ ಇದೆ. ನೀವು ನಿಮ್ಮ ಕಸ್ಟಮರ್ಸು ನೀವು ಬರಬೇಕು, ಎಲ್ಲ ಪರ್ಚೇಸ್ ಮಾಡಬೇಕು, ನೇಕಾರಿಕೆನ ಉಳಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.
ಬರ್ತಾರೆ sir. Okay okay sir, thank you.
Thank you.